ಆಕಾಶವಾಣಿ ಶಿವಮೊಗ್ಗದ ಲಕ್ಕಿನಕೊಪ್ಪ ಸರ್ಕಲ್ ಎನ್ಆರ್ಪುರ ರಸ್ತೆಯಲ್ಲಿ ಸ್ಥಾಪಿತವಾದ ಅಮೂಲ್ಯ ಶೋಧ ನಾಣ್ಯ ಹಾಗೂ ಮಲೆನಾಡಿನ ವಸ್ತು ಸಂಗ್ರಹಾಲಯದ ಸ್ಥಾಪಕರಾದ ಖಂಡೋಬರಾವ್ ಇವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಇವರೊಂದಿಗೆ ಭಾಗವಹಿಸುವವರು ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಇತಿಹಾಸ ಬಗೆದಷ್ಟು ಸಿಗ್ತಾ ಹೋಗುತ್ತೆ, ನೋಡಿದಷ್ಟು ಕುತೂಹಲ ಹುಟ್ಟುತ್ತೆ. ಅದೇ ಥರದಲ್ಲಿ ಇತಿಹಾಸವನ್ನು ಅರಿಯುವುದಕ್ಕೆ ಹತ್ತು ಹಲವು ಮಾರ್ಗಗಳಿವೆ. ಇತ್ತೀಚಿನ ದಿನದಲ್ಲಿ ನಾವು ಇತಿಹಾಸವನ್ನು ನೋಡುವುದಕ್ಕೆ ಇರುವಂಥ ಒಂದು ಮಾರ್ಗ ಅಂತಂದರೆ ನಾಣ್ಯ ಸಂಗ್ರಹಣೆಯೂ ಹೌದು. ಈ ನಾಣ್ಯ ಸಂಗ್ರಹಣೆ ಬಹಳ ವಿಶೇಷವಾದಂಥ ಆಸಕ್ತಿದಾಯಕ ವಿಷಯನೂ ಹೌದು. ಅದೇ ರೀತಿಯಲ್ಲಿ ಇತಿಹಾಸವನ್ನು ತಿಳಿದುಕೊಳ್ಳುವವರಿಗೆ ಕುತೂಹಲದ ವಿಷಯನೂ ಹೌದು. ಇಂತಹ ನಾಣ್ಯಗಳ ಅಪಾರ ಸಂಪತ್ತನ್ನು ಹೊಂದಿದಂತಹ ಒಂದು ವಸ್ತು ಸಂಗ್ರಹಾಲಯ ನಮ್ಮ NR ಪುರ ರೋಡ್ನಲ್ಲಿ ಶಿವಮೊಗ್ಗದಲ್ಲಿ ಸ್ಥಾಪಿತ ಆಗಿದೆ. ಅದೇ ಅಮೂಲ್ಯ ಶೋಧ. ಶಿವಮೊಗ್ಗದಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿ ಲಕ್ಕಿನಕೊಪ್ಪ ಸರ್ಕಲಿನ ಹತ್ತಿರದಲ್ಲಿ NR ಪುರ ಕೊಪ್ಪ ರೋಡ್ನಲ್ಲಿ ಇರತಕ್ಕಂತಹ ಈ ಒಂದು ಅಮೂಲ್ಯ ಶೋಧ ಸುಮಾರು 1 ಎಕರೆಯ ವಿಸ್ತೀರ್ಣದಲ್ಲಿ ಸ್ಥಾಪಿತವಾದಂತಹ ಒಂದು ನಾಣ್ಯ ಮತ್ತು ಮಲೆನಾಡಿನ ವಸ್ತುಗಳನ್ನು ಒಳಗೊಂಡಂತಹ ವಸ್ತು ಸಂಗ್ರಹಾಲಯ. ಅಮೂಲ್ಯ ಶೋಧದ ಒಳಕ್ಕೆ ಹೊಕ್ಕಿದರೆ ಅತ್ಯಮೂಲ್ಯವಾದಂತಹ ನಾಣ್ಯದ ಗಣಿಗಳನ್ನು ನೀವು ನೋಡಬಹುದು. ನಾಣ್ಯದ ಗಣಿ ಅಂತಂದರೆ ವಿವಿಧ ಕಾಲ ಪ್ರಕಾರಗಳಲ್ಲಿ ನಾಣ್ಯಗಳು ಹೇಗಿತ್ತು, ಉಗಮದಿಂದ ಹಿಡಿದು ಇಲ್ಲಿಯವರೆಗಿನ ಚಿತ್ರಣವನ್ನು ಕಟ್ಟಿಕೊಳ್ಳತಕ್ಕಂತಹ ಅಮೂಲ್ಯ ಶೋಧ ಈ ಒಂದು ನಾಣ್ಯಗಳ ವಸ್ತು ಸಂಗ್ರಹಾಲಯ ಮತ್ತು ಭಾರತ ದರ್ಶನವನ್ನು ನೀಡುವಂತಹ ಒಂದು ಪವಿತ್ರವಾದ ಸ್ಥಳ, ಮಲೆನಾಡಿನ ವಿವಿಧ ಸಂಪ್ರದಾಯಗಳನ್ನು ತಿಳಿಸುವಂತಹ ಸಂಗ್ರಹ ಒಂದೇ ಕಡೆಯಲ್ಲಿದೆ, ಅದೇ ಅಮೂಲ್ಯ ಶೋಧ. ಈ ಅಮೂಲ್ಯ ಶೋಧದ ನಿರ್ಮಾತೃ ಹೆಚ್ ಖಂಡೋಬ್ರಾವ್ ಅವರು. ಖಂಡೋಬ್ರಾವ್ ಅವರೇ, ಇವತ್ತು ನಮ್ಮೊಟ್ಟಿಗೆ ಇದ್ದೀರಿ ತಾವು. ನಮಸ್ಕಾರ, ಧನ್ಯವಾದ.
ನಮಸ್ಕಾರ, ಧನ್ಯವಾದಗಳು.
ಈಗ ನಾನು ಇಷ್ಟೆಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದೆ.
ಹೇಳಿ
ನಾಣ್ಯಗಳ ಸಂಗ್ರಹಾಲಯ ನಿಮ್ಮದು, ಆದರೆ ನಾಣ್ಯಗಳ ಸಂಗ್ರಹಕ್ಕೂ ಮುನ್ನ ಭಾರತದ ಇತಿಹಾಸವನ್ನು ಸ್ವಲ್ಪ ತಿಳ್ಕೊಂಡೇ ನಾಣ್ಯ ಸಂಗ್ರಹಕ್ಕೆ ಬಂದ್ಬಿಡೋಣ.
ಸರ್. ನಾವೆಲ್ಲ ನಮ್ಮ ಪೂರ್ವಿಕರೆಲ್ಲ ಅಲೆಮಾರಿಗಳು.
ಹೌದು
ಅವರು ಒಂದು ಕಡೆ ನಿಲ್ತಾ ಇರಲಿಲ್ಲ, ಮತ್ತು ಅವರು ಯಾವ ವ್ಯವಸ್ಥೆನೂ ಗೊತ್ತಿರಲಿಲ್ಲ. ಪ್ರಾಣಿಗಳನ್ನೇ ಕೊಂದು ಪ್ರಾಣಿಗಳನ್ನೇ ಉಪಯೋಗಿಸ್ತಾ ಇರ್ತಕ್ಕಂಥ ಇದು ಅಲೆಮಾರಿಗಳಾಗಿ, ಅದಕ್ಕೆ ಅಲೆಮಾರಿ ಜೀವನ ಅಂತ ಕರಿತೀವಿ.
ಹೌದು ಹೌದು.
ಈ ಅಲೆಮಾರಿ ಜೀವನವನ್ನು ಮುಗಿಸಿ ಸ್ಥಿರ ಜೀವನಕ್ಕೆ ಬರ್ತಾರೆ ಕಾಲಕ್ರಮೇಣ.
ಹ್ಞೂ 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 ಹ್ಞೂ
ಆ ಕಾಲಕ್ರಮೇಣ ಬಂದಾಗ ನದಿ ದಡದಲ್ಲಿ ವಾಸಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ನಾವು ನಾಗರಿಕತೆ ಅಂತ ಕರಿತೀವಿ.
ಹ್ಞೂ
ಇಡೀ ಪ್ರಪಂಚ ಅನೇಕ ನಾಗರಿಕತೆಗಳಿದ್ದರೂ ಸಹ ನಮ್ಮ ಭಾರತದ ನಮ್ಮದೇ ಆದಂಥ ನಾಗರಿಕತೆ ಇದೆ.
ಒಂದು kandobraoh, ಹಲವಾರು ನಾಗರಿಕತೆಗಳ ಉಗಮ ಆಗಿದ್ದೇ ನದಿಯ ತಟದಲ್ಲಲ್ವಾ?
ಎಲ್ಲವೂ ಈಗ ನೀರು ಬೇಕಾಗಿತ್ತಲ್ಲ, ನೀರಿಲ್ಲದೆ ಇದು ಏನು ನಡೀತಿಲ್ಲ. ಮೊದಲು ಅಲೆಮಾರಿಗಳಾಗಿದ್ದರು, ಅವ್ರಿಗೆ ಏನು ಸಿಗ್ತಿರ್ಲಿಲ್ಲ. ಆ ಒಂದು ಅನುಭವದ ಮೇಲೆ ಅವರು ಒಂದು ಸ್ಥಳದಲ್ಲಿ ನೆಲೆಸಿ ಎಲ್ಲವನ್ನು ಅವಶ್ಯಕತೆಯನ್ನು ಪ್ರಾರಂಭ ಮಾಡಿದ್ರು. ಯಾವಾಗ ಅವರು ನದಿ ದಡದಲ್ಲಿ ಪ್ರಾರಂಭ ಮಾಡ್ತಾರೋ ಜೀವನವನ್ನು, ಮುಂದೆ ವ್ಯವಸಾಯಕ್ಕೂ ಪಶುಪಾಲನೆಗೂ ನಾಂದಿ ಆಗುತ್ತೆ. ಅದರಿಂದಲೇ ಭಾರತೀಯರಾದ ನಾವು ವ್ಯವಸಾಯ ದೇಶದವರು. ನಾವು ಪಶುಪಾಲನೆ ಅವರ ಮತ್ತೊಂದು ಕಸುಬಾಗಿತ್ತು, ವ್ಯವಸಾಯಕ್ಕೆ ಪೂರಕವಾಗಿದ್ದು.
ಹೌದು, ಹೌದು ಹೌದು.
ಅದಕ್ಕೋಸ್ಕರನೇ ಭಾರತ ವ್ಯವಸಾಯದ ದೇಶ ಅಂತ ನಾವು ಕರಿತೀವಿ.
ಭಾರತ ಕೃಷಿ ಮೂಲ ಅಂತ ಈಗಲೂ ಕೂಡ ನಾವು ಈಗಲೂ ಹೇಳ್ತೀವಿ, ಹಾಗಂತಲ್ಲ, ಈಗಲೂ ಕೂಡ.
ಮೂಲ. ಖಂಡಿತ ಖಂಡಿತ. ಅಂದರೆ ಯಾವ ರೀತಿ ಇಡೀ ಪ್ರಪಂಚಕ್ಕೆ ಕೊಟ್ಟ ಕೊಡುಗೆ ನಮ್ಮದು.
ಹೌದು.
ಸುಮಾರು 24 ಕೊಡುಗೆಗಳನ್ನು ಭಾರತ ಕೊಟ್ಟಿದೆ ವಿಶ್ವಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ವ್ಯವಸಾಯವೂ ಒಂದು. ಅವರು ಹಾಂ ಅಂತ ಹೇಳ್ಬಿಟ್ಟು ಹೇಳ್ತೀವಿ, ಆದರೆ ಮೂಲ ಇಡೀ ಪ್ರಪಂಚಕ್ಕೆ ಕೊಟ್ಟವರು ನಾವು.
ಹಸಿರು ಕ್ರಾಂತಿ ಅಂತ ಏನೋ ಹೇಳ್ಬಿಡ್ತೀವಿ. ಹ್ಮ್. ಹೌದು.
ಯಾಕೆ ಕೊಟ್ಟವರು ಅಂದರೆ, ಇಡೀ ಪ್ರಪಂಚದಲ್ಲಿ ನಮ್ಮದು ಒಂದೇ ರಾಜ್ಯ ಇದ್ದಿದ್ದು.
ಹ್ಮ್
ನಮ್ಮ ಭಾರತ ಇದೆಯಲ್ಲ, ಅದು ವೇದಗಳ ಕಾಲದಿಂದ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್.
ಇನ್ನು ನೋಡಿ, ಆಗ ಆಫ್ರಿಕಾ ಕಗ್ಗತ್ತಲೆ ಖಂಡವಾಗಿತ್ತು, ಅಮೇರಿಕಾ ಹೊಸ ಪ್ರಪಂಚ ಆಗಿತ್ತು, ಆಮೇಲೆ ಇಂಗ್ಲೆಂಡನ್ನು ಸೂರ್ಯ ಮುಳುಗದ ನಾಡು ಅಂತ ಕರಿತಾಯಿದ್ರು.
ಹೌದು. ಹ್ಮ್ ಹ್ಮ್
ಆದರೆ ನಾನು ಅದನ್ನು ನಮ್ಮ ಭಾರತವನ್ನು ಸೂರ್ಯ ಉದಯದ ನಾಡು ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಹೇಗಾಯಿತು ಅಂದರೆ, ಇಡೀ ಪ್ರಪಂಚಕ್ಕೆ ಜ್ಞಾನ ಕೊಟ್ಟವ್ರು ನಾವು.
ಹ್ಮ್ ಹ್ಮ್ ಹ್ಮ್.
ಇಂಗ್ಲೆಂಡ್ ಇರಲಿಲ್ಲ ನಮ್ಮ ಭಾರತ ಪ್ರಾರಂಭ ಆದಾಗ. ಇಡೀ ಪ್ರಪಂಚಕ್ಕೆ ನಾವು ದಾರಿದೀಪ ಆದವರು ಎಲ್ಲದರಲ್ಲೂ.
ಎಲ್ಲವುದಕ್ಕೂ. ಹೌದು.
ನಾನು ಅದಕ್ಕೆ ಉದಯಿಸಿದ ನಾಡು ಅಂತ ಕರಿತೀನಿ.
ಹ್ಮ್ ಹ್ಮ್ ಹ್ಮ್. ಸೂರ್ಯ ಮುಳುಗದ ನಾಡು ಅಂತಂದ್ರೆ ಅವರ ಸಾಮ್ರಾಜ್ಯ ವಿಸ್ತರಣೆ ಅಲ್ಲಿಯವರೆಗೆ ಇತ್ತು.
ನಾಡು ಇತ್ತು ಇತ್ತು.
ಒಂದಲ್ಲ ಒಂದು ಕಡೆಯಲ್ಲಿ ಸೂರ್ಯ ಇರ್ತಾನೆ ಇರ್ತಿದ್ದ, ಅದಕ್ಕೆ ಅದನ್ನು ಸೂರ್ಯ ಮುಳುಗದ ನಾಡು ಅಂತಂದ್ರು.
ಹಾಂ, ಅವರು ನಾವು ಉದಯಿಸಿದ ನಾಡು, ನಾವು ಉದಯಿಸಿದ ಮೇಲೆ ಅವರು ಮುಳುಗಿಸ್ಲಿಕ್ಕೆ ಹೊರಟಿದ್ದು.
ಹಾಂ, ಹೌದು ಹೌದು.
ಹಾಗಾಗಿ ಭಾರತೀಯರು ನಾವು ಎಷ್ಟು ಬುದ್ಧಿವಂತರಾಗಿದ್ದು ಅನ್ನಲಿಕ್ಕೆ ಯಾರಿಗೂ ಗೊತ್ತಾಗಿಲ್ಲ. ಈಗ ಗೊತ್ತಾಗ್ತಾ ಇದೆ ಎಷ್ಟು ಬುದ್ಧಿವಂತರು. ಆಗಿನ ಕಾಲದಲ್ಲೇ ಎಲ್ಲವೂ ಇತ್ತು.
ಹ್ಮ್.
ರಾಮಾಯಣ ಕಾಲದಲ್ಲಿ ನಮ್ಮಲ್ಲಿ ವಿಮಾನ ಇತ್ತು.
ಹೌದು.
ಯಾಕಂದರೆ ಸೀತೆಯನ್ನು ತೆಗೆದುಕೊಂಡು ಹೊತ್ಕೊಂಡು ರಾವಣ ವಿಮಾನದಲ್ಲೇ ಬರ್ತಾನೆ.
ರಾವಣ.
ಅಂದರೆ ನಾವು ಎಷ್ಟು ಮುಂದುವರೆದಿದ್ದು.
ಹಾಂ, ಪುಷ್ಪಕ ವಿಮಾನದಲ್ಲಿ. ಹೌದು
ವಿಮಾನ ಕಂಡಿದ್ದು ರೈಟ್ ಬ್ರದರ್ ಅಂತ ನಾವು ಹೊಗಳ್ತೀವಿ, ಅದು 1912ರಲ್ಲಿ.
ಹೌದು ಹೌದು
ಇವರು ಕ್ರಿಸ್ತ ಪೂರ್ವದಲ್ಲೇ ನಾವು ಎಷ್ಟು ಬುದ್ಧಿವಂತರಾಗಿದ್ದು ಅನ್ನೋದನ್ನು ಯಾರು ಅದನ್ನು ಯೋಚನೆ ಮಾಡೋದೇ ಇಲ್ಲ.
ಹೌದು. ಇದು ನಮ್ಮ ಭಾರತದ ಸನಾತನ ಆದಿ ಸಂಸ್ಕೃತಿಯ ಒಂದು ಪ್ರಕಾರ, ಸಿಂಧೂ ನದಿಯ ಸಂಸ್ಕೃತಿ.
ಖಂಡಿತ
ಆಗ ಭಾರತ ಈಗಿನಷ್ಟು ಇರಲಿಲ್ಲ, ಬಹಳ ವಿಸ್ತಾರವಾದಂತಹ ಒಂದು ಭಾರತ ದೇಶ ಅಂತ ನಾವು ಕರೀತಿದ್ವಿ.
ಖಂಡಿತ ಖಂಡಿತ.
ಆದರೆ ಇವತ್ತಿನ ನಮ್ಮ ಮುಖ್ಯವಾದಂಥ ವಿಷಯ, ನಾಣ್ಯದ ಮೂಲಕ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ?
ನೋಡಿ, ಪ್ರಾರಂಭದಲ್ಲಿ ನಾಣ್ಯಗಳು ಇರಲಿಲ್ಲ, ನಾವು ಅಲೆಮಾರಿಗಳಾಗಿದ್ದು.
ಹೌದು.
ನಂತರ ಸ್ಥಿರ ಜೀವನ ಪ್ರಾರಂಭ ಮಾಡ್ತೀವಿ.
ಹ್ಞೂ
ಆದರೆ ಆ ಸ್ಥಿರ ಜೀವನ ಪ್ರಾರಂಭವಾದಾಗ ನಾಣ್ಯಗಳಿರಲಿಲ್ಲ.
ಹ್ಞೂ
ಆಗ ವಸ್ತುಗಳನ್ನೇ ನಾಣ್ಯ ಬಳಸ್ತಿದ್ದೋ.
ಹೌದು.
ಅದಕ್ಕೆ ಬಾರ್ಟರ್ ಸಿಸ್ಟಮ್ ಅಂತ ಇಂಗ್ಲೀಷ್ನಲ್ಲಿ, ವಸ್ತು ವಿನಿಮಯ ಅಂತ.
ಹ್ಞೂ ಹೌದು ಹೌದು
ವಸ್ತುಗಳನ್ನೇ ಈ ಇಷ್ಟು ಕೊಟ್ಟರೆ ಇಷ್ಟು ಕೊಡಬೇಕು, ಹೀಗೆ ಅದು ನಮ್ಮಲ್ಲಿ ಪ್ರಾರಂಭವಾಗಿದ್ದು.
ಹೌದು.
ಕಾಲಾನುಕ್ರಮೇಣ ನಾವು ನಾಣ್ಯಗಳನ್ನು ಸಹ ಮುದ್ರಿಸಿದವರು ನಾವೇನೇ ಭಾರತದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕ್ರಿಸ್ತಪೂರ್ವ 8ನೇ ಶತಮಾನದಲ್ಲಿ ನಮ್ಮಲ್ಲಿ ನಾಣ್ಯಗಳು ಪ್ರಾರಂಭ ಮಾಡ್ತಾರೆ.
ಹ್ಞೂ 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 ಹ್ಞೂ
ಶತಮಾನ ಅಂತ ಅದನ್ನು ಪ್ರಾರಂಭ ಮಾಡೋದು ಜನಪದಗಳು. ನಮ್ಮಲ್ಲಿ ಒಟ್ಟು 16 ಜನಪದಗಳಿದ್ದವು.
ಹ್ಞೂ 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 ಹ್ಞೂ
ಕೌಸಲ, ಕೌಶಾಂಬಿ, ಅಯೋಧ್ಯ, ಗಾಂಧಾರ, ಮಗಧ, ಕಾಶಿ, ವೆಜ್ಜಿ, ಕುರು, ಪಾಂಚಾಲ, ಹೀಗೆ ಆ 16 ಜನಪದಗಳು ನಾಣ್ಯಗಳನ್ನ ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ
ಆದ್ದರಿಂದ ನಾಣ್ಯಗಳನ್ನು ಕೊಟ್ಟವರು ನಾವು. ಯಾರಿಗೆ? ಪ್ರಪಂಚಕ್ಕೆ ಕೊಟ್ಟವರು ನಾವು.
ಈಗಲೂ ಹೇಳ್ಬಿಡ್ತೀವಿ ಮನಿ is power ಅಂತ.
Power is what not.
ಹೌದು, ಆದ್ರೆ ಆ ಪವರ್ನ ಜಗತ್ತಿಗೆ ಕೊಟ್ಟವ್ರು ನಾವು ಅಂತ ನೀವು ಹೇಳ್ತೀರಿ.
ನಾವು ಹೌದು, money is not only power, it is money is what not ಅಂತಾರೆ.
ಹಾಂ ಹ್ಞೂ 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 ಹ್ಞೂ
ಹಾಗೆ ತನ್ನದೇ ಆದಂಥ ಸಂಪತ್ತನ್ನು ಹೊಂದಿತ್ತು, ತನ್ನದೇ ಆದಂಥ ಅಧಿಕಾರ ಇತ್ತು, ತನ್ನದೇ ಆದಂಥ ಶಕ್ತಿ ಇತ್ತು.
ಹ್ಞೂ ಹ್ಞೂ
ನೋ ಕಾಯಿನ್ಸ್ ನೋ ಮನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
Coins is also one of the sources of history.
ಹ್ಞೂ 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 ಹ್ಞೂ.
No source no history ಅಂತ ಹೇಳ್ತೀವಿ. ಹಾಗೆ ನಾಣ್ಯಗಳು ಸಹ ಮೂಲಾಧಾರಗಳು ಇತಿಹಾಸವನ್ನು ಬರೀಲಿಕ್ಕೆ.
ಮೊದಲಿನ ಒಂದು ಬಾರ್ಟರ್ ಸಿಸ್ಟಮ್ನಿಂದ ನಾಣ್ಯ ಪದ್ಧತಿಗೆ ಬಂದ್ವಿ kandobraoh ಅವರೇ.
ಬಂದು ಖಂಡಿತ ಖಂಡಿತ.
ನಾವು ಹೇಳ್ತೀವಲ್ಲ, ತೃಣಮಪಿ ನಚಲತಿ ತೇನ ವಿನ ಅಂತ.
ನಾಚಲತಿ ತೇನವಿನ
ಅಂದ್ರೆ ಹಣ ಇಲ್ಲ ಅಂತಂದ್ರೆ ಏನು ನಡೆಯೋದೇ ಇಲ್ಲ ಅಂತ ಹೇಳ್ತೀವಲ್ವಾ?
ಏನೂ ನಡೆಯೋದಿಲ್ಲ. ಅದು ಆಗಿತ್ತು.
ಹಾಗೆ. ಹಾಂ,
ಯಾಕಂದರೆ ಪೂರ್ವಿಕರು ಏನು ತಿಳ್ಕೊಂಡಿದ್ರು, ತೇನವಿನ ತೃಣಪಿ ನಾಚಲತಿ, ದೇವರೇ ನೀನು ಇಲ್ಲಿದ್ರೆ ಒಂದು ಹುಲ್ಲುಕಡ್ಡಿ ಸಹ ಅಲ್ಲಾಡಲ್ಲ ಅಂತ.
ಆದ್ರೆ ಈಗ ಹಂಗಿಲ್ಲ.
ಈಗ ಅದನ್ನು ಬದಲಾವಣೆ ಮಾಡ್ಕೋಬೇಕಾಗಿದೆ.
ಹೌದು
ಹಣವಿನ ತೃಣಪಿ ನಾಚಲತಿ.
ಹೌದು, ಈಗ ಹಣವಿಲ್ಲದೆ ಏನು ಆಗೋದೇ ಇಲ್ಲ.
ಹೌದೌದು,
ಆದ್ರೆ ಈ ಹಣದ ಮೂಲವನ್ನು ಇವತ್ತು ನಾವು ಹುಡುಕ್ತಾ ಇದ್ದೀವಿ.
ಹುಡುಕ್ತೀವಿ.
ಹ್ಮ್
ಯಾಕಂದರೆ ನಮಗೆಲ್ಲ ಉಪಯೋಗ ಗೊತ್ತು, ಆದರೆ ಅದು ಎಲ್ಲಿಂದ ಅದಕ್ಕೆ ಜೀವನ ಹೇಗಿತ್ತು ಅನ್ನೋ ನಾವು ಗೊತ್ತಿಲ್ಲ. ಹಿಂದೆ ನಾವು ಇತಿಹಾಸ ತಿಳಿಯಕ್ಕೆ ಹೋಗೋದೇ ಇಲ್ಲ.
ಹ್ಮ್ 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 ಹ್ಮ್.
ಇತಿಹಾಸ ಹೇಗಿತ್ತು ಅಂದರೆ ಅದು ಯಾರೋ ಬರ್ದಿತ್ತು, ಎಲ್ಲೋ ಇತ್ತು, ಅದರ ಉಪಯೋಗ ಅನ್ನು ಯಾರೂ ಪಡೆದಲ್ಲ. ಈಗ ನಾವು ಕಂಡುಬಿಡ್ತಾ ಇದ್ದೀವಿ ಇತಿಹಾಸದ ಬಗ್ಗೆ.
kandobraoh ಅವರೇ, ನೀವು ತಮ್ಮ ಒಂದು ನಾಣ್ಯ ಸಂಗ್ರಹಾಲಯದಲ್ಲಿ ಹಲವು ಶತಮಾನಗಳ ನಾಣ್ಯಗಳನ್ನೇ ಸಂಗ್ರಹಿಸಿದ್ದೀರಿ. No source no history, no coins no source ಅಂತ ಹೇಳ್ತೀರಿ.
No history. <laughs> ಖಂಡಿತ ಖಂಡಿತ, ಹೌದು, ಖಂಡಿತ.
ಹೌದಾ? ಹಾಗಿದ್ರೆ ಈ ಒಂದು ಸೋರ್ಸು ಎಲ್ಲಿಂದ ಆರಂಭ ಆಯಿತು ಅಂತ ಹೇಳ್ತೀರಿ?
ನಾಣ್ಯಗಳಿಗಿಂತ ಮೊದಲಿದ್ದಿದ್ದು ವಸ್ತುಗಳನ್ನೇ, ವಸ್ತು ನಾಣ್ಯಗಳು ಅಂತ ಕರಿತೀವಿ.
ಇತ್ತು.
ಅಲ್ಲಿ ನಾವು ನೀವೇನಾದರೂ ಬಂದರೆ ನಮ್ಮ ಮ್ಯೂಸಿಯಮಲ್ಲಿ ವಸ್ತು ನಾಣ್ಯಗಳು ಏನೇನಿತ್ತು ಅನ್ನೋದನ್ನು ಹಾಕಿದ್ದೀನಿ.
ಹೌದು,
ಅಂದರೆ ವಸ್ತುಗಳೇ ಮೂಲಾಧಾರಗಳಾಗಿದ್ದವು ನಮಗೆ
ಯಾವ್ಯಾವ ವಸ್ತುಗಳ ಮೂಲಕ ಅವರ ಒಂದು ಜೀವನವನ್ನು ನಡೆಸ್ತಾ ಇದ್ರು ಅಂತ ಅದು ನಿಮ್ಮ ಒಂದು ಈ ಅಮೂಲ್ಯ ಶೋಧದ ವಸ್ತು ಸಂಗ್ರಹಾಲಯದಲ್ಲಿ ನೋಡೋದಕ್ಕೆ ಸಿಗುತ್ತೆ.
ಮಾಡ್ತಾಯಿದ್ರು ಅಂತ. ಖಂಡಿತ ಖಂಡಿತ,
ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾಣ್ಯಗಳ ಮೂಲದಿಂದ ಹಿಡಿದು ಇಲ್ಲಿಯವರೆಗಿಂದ ತಿಳಿಸ್ತೀವಿ ಅಂತ ನಾನು ಹೇಳಿದ್ದೀನಿ. ಈಗ ಮೂಲವನ್ನು ಹುಡ್ಕೊಂಡು ಹೋಗೋಣ.
ಹೌದು ಹೌದು ಹೌದು, ಖಂಡಿತ. ಈಗ ನಾಣ್ಯಗಳು ಪ್ರಾರಂಭವಾಗಿದ್ದು ಕ್ರಿಸ್ತಪೂರ್ವ 8ನೇ ಶತಮಾನದಿಂದ.
ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಅಲ್ಲ.
ಹೌದು, ಅಲ್ಲ ಅಲ್ಲ, ಅಲ್ಲಿ ಪ್ರಾರಂಭ ಆಗೋದು ಎಲ್ಲಿ ಅಂದರೆ ನಾಣ್ಯಗಳು ಇರಲಿಲ್ಲ.
ಹ್ಮ್
ಹಾಗೆ ವಸ್ತು ರೂಪದಲ್ಲಿ ಪ್ರಾರಂಭ ಮಾಡ್ತೀವಿ, ವಸ್ತುಗಳನ್ನು ಅದಲು ಬದಲು ಮಾಡ್ಕೊಳ್ಳೋದು. ಅದಕ್ಕೆ ಬಾರ್ಟರ್ ಸಿಸ್ಟಮ್ ಅಂತೀವಿ, ವಸ್ತು ವಿನಿಮಯ ಅಂತ ಕರಿತೀವಿ.
ಹೌದು. ಹ್ಞೂ. ಹೌದು.
ಈ ವಸ್ತು ವಿನಿಮಯದಲ್ಲಿ ಸಮಸ್ಯೆ ಶುರುವಾಯಿತು, ಒಬ್ಬರು ಬೇಕಾಗಿತ್ತು, ಒಬ್ಬರು ಬೇಡವಾಗಿತ್ತು.
ಹ್ಞೂ. ಹೌದು. ನಾನು ಅಕ್ಕಿ ಕೊಡ್ತೀನಿ, ನೀನು ರಾಗಿ ಕೊಡು ಅಂತಂದಾಗ ಅಕ್ಕಿ ತಿನ್ನೋನು ರಾಗಿ ತಿಂತಿರ್ಲಿಲ್ಲ, ರಾಗಿ ತಿನ್ನೋನು ಅಕ್ಕಿ ತಿಂತಿರ್ಲಿಲ್ಲ.
ಆಗ ಹಾಂ ಹೌದು, ಆಗ ಸಮಸ್ಯೆ ಆಯಿತು.
ಹ್ಞೂ.
ಆಗ ಎಲ್ಲರಿಗೂ ಸಮಂಜಸವಾದಂಥ ಒಂದು ಮಾಧ್ಯಮ ನಾವು ಕಂಡುಹಿಡ್ತೀವಿ.
ಹ್ಞೂ.
ಅದಕ್ಕೆ ಹಣ ಅಂತೀವಿ, ದುಡ್ಡು ಅಂತೀವಿ, ಮನಿ ಅಂತೀವಿ, ಎಲ್ಲವನ್ನು ಕರಿತೀವಿ.
ಹ್ಞೂ. ಹ್ಞೂ.
ಇದು ಪ್ರಾರಂಭವಾಗಿದ್ದು ಕ್ರಿಸ್ತಪೂರ್ವ 8ನೇ ಶತಮಾನದಲ್ಲಿ, ಆರ್ಯರ ಕಾಲದಲ್ಲೇ ಪ್ರಾರಂಭ ಆಗೋದು.
ಹ್ಞೂ. ಹ್ಞೂ.
ಆರ್ಯರ ಕಾಲದಲ್ಲೇ ಅವ್ರಿಗಾಗಲೇ ಜ್ಞಾನ ಇತ್ತು, ಮಕ್ಕಳಿಗೋಸ್ಕರ ವೇದಗಳನ್ನು ಕಲಿಸ್ತಾ ಇದ್ರು, ಅದು ಆಗಲೇ ತಿಳ್ಕೊಂಡಿದ್ದೆ ನಾವು.
ಹ್ಞೂ. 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 ಹ್ಞೂ.
ಹೀಗೆ ನಾಣ್ಯಗಳು ಸಹ ಪ್ರಾರಂಭ ಆಯಿತು. ಬಾರ್ಟರ್ ಸಿಸ್ಟಮ್ನ ನಾಣ್ಯ ಪದ್ಧತಿಯನ್ನು ಕಂಡುಹಿಡಿದವ್ರು ನಾವು.
ಹೌದು.
ಫಸ್ಟ್ ಪ್ರಾರಂಭವಾಗಿದ್ದೆ ಮುದ್ರಾಂಕಿತ ನಾಣ್ಯಗಳು.
ಹಾಂ, ಮುದ್ರಾಂಕಿತ ಅಂದರೆ ಮುದ್ರೆಯನ್ನು ಒತ್ತೋದಕ್ಕೆ ಶುರು ಮಾಡಿದ್ರಿ.
ಅಂದರೆ ಯಾವ ಲೋಹವನ್ನು ಉಪಯೋಗಿಸ್ತಾ ಇದ್ದೋ, ಚಿನ್ನ, ಬೆಳ್ಳಿ, ತಾಮ್ರ, ಅವುಗಳನ್ನು ಕಾಯಿಸಿ ಅವುಗಳ ಮೇಲೆ ಮುದ್ರೆಗಳು ಒತ್ತಾ ಇದ್ವು.
ಹ್ಞೂ. ಹ್ಞೂ. ಹೌದು.
ಅದಕ್ಕೆ ಮುದ್ರಾಂಕಿತ ನಾಣ್ಯ ಅಂತೀವಿ.
ಹೌದು. ಹಾಂ.
ಅದಾದಮೇಲೆ ಕಾಲಕ್ರಮೇಣ ನಾವು ಮುದ್ರಾಂಕಿತ ನಾಣ್ಯದ ಜೊತೆಗೆ ಟಂಕಸಾಲೆಗಳನ್ನು ಸಹ ಕರಿತೀವಿ.
ಹೌದು.
ಈ ನಾಣ್ಯ ಎಷ್ಟೋ ಜನಕ್ಕೆ ನಾಣ್ಯಗಳು ಎಲ್ಲಿ ತಯಾರು ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ.
ಹೌದು.
ನಮ್ಮ ಭಾರತದಲ್ಲಿ ಎಷ್ಟು ಟಂಕಸಾಲೆಗಳಿದೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ. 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 ಹ್ಞೂ.
ಅದನ್ನು ಹೇಳಿ ನಾನು ಮುಂದೆ ಹೋಗ್ತೀನಿ.
ಹಾಗೆ ನಮ್ಮ ಟಂಕಸಾಲೆ ಎಷ್ಟಿದೆ?
ನಮ್ಮಲ್ಲಿ 4, ಒಂದು ಹೈದ್ರಾಬಾದ್, ಕಲ್ಕಟ್ಟ, ಆಮೇಲೆ ನಾವಡ ಮತ್ತು ಇನ್ನೊಂದು ಬಾಂಬೆ, ಈ ಕಡೆ 4 ಇದೆ.
ಹ್ಞೂ. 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 ಹ್ಞೂ.
ಹೀಗೆ ನಮ್ಮ ಭಾರತದಲ್ಲಿ ನಾಣ್ಯಗಳು ಮತ್ತು ನೋಟುಗಳು ಪ್ರಾರಂಭ ಆದವು.
ಇನ್ನು ಪ್ರಾಚೀನ ನಾಣ್ಯಗಳಾದ ನಂತರದಲ್ಲಿ ಅದರ ಬೆಳವಣಿಗೆ ಹೇಗಾಯಿತು? ಯಾರ ಕಾಲದಲ್ಲಿ ಅತಿ ಹೆಚ್ಚಿನ ಒಂದು ನಾಣ್ಯ ಮುದ್ರಣದ ಪ್ರಾರಂಭ ಆಗಿದ್ದು?
ಗುಪ್ತರ ಕಾಲ ಚಿನ್ನದ ನಾಣ್ಯಗಳು.
ಹ್ಞೂ.
ಗುಪ್ತರ ಕಾಲವನ್ನು ಸುವರ್ಣಯುಗ ಅಂತ ಕರಿತೀವಿ.
ಹೌದು.
ಅವರ ಕಾಲದಲ್ಲಿ ಚಿನ್ನ ಬೆಳ್ಳಿಯ ನಾಣ್ಯಗಳನ್ನು ಮುದ್ರಿಸ್ತಾ ಇದ್ರು.
ಹೌದು.
ಬೆಳ್ಳಿ ನಮ್ಮಲ್ಲಿ ಇಲ್ಲ ಜಾಸ್ತಿ, ಯಾಕಂದರೆ ಭಾರತವರು ಬೆಳ್ಳಿಯನ್ನು ಹೊರಗಡೆಯಿಂದ ತಂದು ಮಾಡಬೇಕಾಗಿತ್ತು.
ಹಾಂ. ಹ್ಞೂ.
ಈಗಲೂ ಅಷ್ಟೇ ಬೆಳ್ಳಿ ನಮ್ಮಲ್ಲಿ ಕಡಿಮೆ, ಚಿನ್ನನೇ ಜಾಸ್ತಿ.
ಹ್ಞೂ. ಅದಕ್ಕೇ ಗುಪ್ತರ ಕಾಲದ ನಾಣ್ಯವನ್ನು ನೋಡಿಬಿಟ್ರೆ ಅವರ ಜೀವನ ಪದ್ಧತಿಯನ್ನು ತಿಳ್ಕೊಬಹುದು.
ಖಂಡಿತ ಖಂಡಿತ.
ಅಲ್ಲಿ ಯಜ್ಞಕುಂಡದ ಚಿತ್ರ ಇದೆ, ಹಾಗೆಯೇ ರಾಣಿ ಪೂಜೆ ಮಾಡುವಂಥ ಚಿತ್ರಗಳಿವೆ, ಸಿಂಹ ಮತ್ತು ಹುಲಿಯನ್ನು ಕೊಲ್ತಾ ಇರತಕ್ಕಂಥ ಚಿತ್ರಗಳನ್ನು ನೋಡಿದ್ರೆ ಬೇಟೆ ಆಡ್ತಿದ್ದ ಅಂತ ಗೊತ್ತಾಗುತ್ತೆ.
ಹಾಂ, ಕರೆಕ್ಟ್. ಯಾಕಂದರೆ ಇಡೀ ಪ್ರಪಂಚದಲ್ಲೇ ಚಿನ್ನ ಬೆಳ್ಳಿ ನಾಣ್ಯಗಳನ್ನು ಪ್ರಾರಂಭ ಮಾಡಿದವರೇ ನಾವು.
ಈಗ ನಿಮ್ಮ ನಾಣ್ಯ ಸಂಗ್ರಹಾಲಯಕ್ಕೆ ಬಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಕಾಪರ್, ಹಿತ್ತಾಳೆ ಎಲ್ಲ ರೀತಿಯ ನಾಣ್ಯಗಳನ್ನು ಕೂಡ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅದರೊಟ್ಟಿಗೆ ವಿವಿಧ ಕಾಲಮಾನಗಳಲ್ಲಿ ನಾಣ್ಯಗಳ ಬದಲಾವಣೆ ಹೇಗಾಯಿತು ಅಂತ ತಿಳ್ಕೊಳ್ಳೋದಕ್ಕೂ ಸಾಧ್ಯ ಆಗುತ್ತೆ.
ಈ ನಾಣ್ಯಗಳಿಂದ ಏನು ಅನುಕೂಲ ಆಯಿತು ಅಂದರೆ, ಯಾವ ರಾಜ ಆಳ್ತಾ ಇದ್ದ, ಯಾರ ಕಾಲದಲ್ಲಿ ಚಿನ್ನ ಬೆಳ್ಳಿ ಬಂತು, ಯಾವ ರೀತಿ ಉಪಯೋಗಕ್ಕೆ ಬಂತು ಅನ್ನೋದನ್ನು ತಿಳಿಲಿಕ್ಕೆ ನಾಣ್ಯಗಳೇ ನಮಗೆ ಆಧಾರಗಳು, ಸೋರ್ಸಸ್.
ಹ್ಞೂ. ಆ ಕಾಲದ ವ್ಯಾಪಾರ ವ್ಯವಹಾರಗಳು ಹೇಗೆ ನಡೀತಿತ್ತು ಅಂತಲೂ ತಿಳ್ಕೊಬಹುದು, ಜನಜೀವನವನ್ನು ತಿಳ್ಕೊಬಹುದು,
ಹೌದು, ಅದಕ್ಕೆ coins are the source of history ಅಂತೀವಿ.
ಆರ್ಥಿಕ ಪರಿಸ್ಥಿತಿಯನ್ನು ತಿಳ್ಕೊಬಹುದು.
ಖಂಡಿತ ಖಂಡಿತ.
ಇವನ್ನೆಲ್ಲವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಆ ನಂತರದಲ್ಲಿ ವಿಜಯನಗರದ ಅರಸರು ಕೂಡ ನಾಣ್ಯವನ್ನು
ಚಿನ್ನದ ನಾಣ್ಯಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಗುಪ್ತರ ಕಾಲ ಆದಮೇಲೆ ಚಿನ್ನ ನಾಣ್ಯವನ್ನು ಕಡಿಮೆ ಮಾಡಿದ್ರು.
ಮತ್ತು ವಿಜಯನಗರ 1336ನಲ್ಲಿ ಸ್ಟಾರ್ಟ್ ಆಗೋದು ವಿಜಯನಗರ ಸಾಮ್ರಾಜ್ಯ. ಅಲ್ಲಿಂದ ವಿಶೇಷವಾಗಿ ಚಿನ್ನದ ನಾಣ್ಯಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರು.
ಟಿಪ್ಪು ಸುಲ್ತಾನ್ ಕಾಲದ ನಾಣ್ಯಗಳನ್ನು ಕೂಡ ನೋಡ್ಬೋದು.
ಟಿಪ್ಪು ಹೈದರಾಲಿನೂ ಮಾಡ್ತಾಯಿದ್ರು. ಮೈಸೂರು ಒಡೆಯರ್ಸ್ ಭಾಳ ಇಂಪಾರ್ಟೆಂಟ್ ಕೊಟ್ಟರು, ವಿಜಯನಗರ ಸಾಮ್ರಾಜ್ಯದವರು ಕೊಟ್ಟರು.
ಹೌದು. ಹ್ಮ್.
ಅದರಲ್ಲೂ ವಿಶೇಷವಾಗಿ ವಿಜಯನಗರ ಸಾಮ್ರಾಜ್ಯದವರು ಅವರ ಚಿಹ್ನೆ ಯಾವುದಪ್ಪ ಅಂದರೆ ಗಂಡಬೇರುಂಡ.
ಹೌದು.
ಆ ಗಂಡಬೇರುಂಡ ಚಿತ್ರವನ್ನು ನಾಣ್ಯಗಳಲ್ಲಿ ಹಾಕಿದ್ರು, ಚಿನ್ನದ ನಾಣ್ಯಗಳಲ್ಲಿ. ಅದು ನನ್ನ ಹತ್ರ ಒಂದಿದೆ.
ಹ್ಮ್ ಹ್ಮ್.
ವಿಜಯನಗರ ಸಾಮ್ರಾಜ್ಯ ಸಂಕೇತ ಗಂಡಬೇರುಂಡ.
ಹೌದು
ನಾಣ್ಯಗಳು ಇತಿಹಾಸದ ಮೂಲಾಧಾರಗಳು.
ಹೌದು
ರಾಜನ ಕಾಲ ಹೇಗಿತ್ತು, ಜನಗಳು ಹೇಗೆ ಇದ್ದರು, ಹೇಗೆ ಸಮೃದ್ಧಿಯಾಗಿತ್ತು ಅನ್ನೋದನ್ನು ನಮಗೆ ನಾಣ್ಯಗಳು ತಿಳಿಸ್ತವೆ.
ಹೌದು. ಹಿಂದಿನ ಕಾಲದಲ್ಲಿ ಗೋವುಗಳನ್ನು ಬಳಸ್ತಾ ಇದ್ರು.
ಹಾಂ, ಅದಕ್ಕಿಂತ ಮೊದಲು ಹೌದು, ಮೊದಲು ನಾಣ್ಯಗಳಿರಲಿಲ್ಲ, ಗೋವುಗಳನ್ನೇ ಬಾರ್ಟರ್ ಸಿಸ್ಟಮ್ ರೀತಿಯಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಆಮೇಲೆ ಕವಡೆ ಬಂತು, ಕವಡೆ ಆದ ನಂತರ ಮೀನಿನ ಗಾಳ ಬಂತು.
ಅದೇ ವಸ್ತು ನಾಣ್ಯಗಳು ಅಂತೇವೆ ಅದಕ್ಕೆಲ್ಲ.
ಹೌದು. ಆ ವಸ್ತು ನಾಣ್ಯಗಳಲ್ಲಿ ವಿವಿಧ ಪ್ರಕಾರಗಳಿತ್ತು.
ಹೌದು ಹೌದು,
ಯಾಕೆಂತಂದ್ರೆ ದಂತಗಳು ಕೂಡ ಒಂದು ರೀತಿಯಲ್ಲಿ ಆಧಾರಗಳಾಗ್ತಾ ಇತ್ತು.
ಆಧಾರಗಳಾಗಿ ಅದು.
ಹಾಗೇನೆ ನಂತರದ ದಿನಗಳಲ್ಲಿ ಕಾಪರ್ಗಳು ಬಂತು.
ಹಾಂ, ಯಾಪ್ ಮನಿ ಅಂತ.
ಇದೇನು ಯಾಪ್ ಅಥವಾ ಸ್ಟೋನ್? ಹ್ಮ್ ಹ್ಮ್
ಯಾಪ್ ಅಂದರೆ ಅದಕ್ಕೆ ಸ್ಟೋನ್ ಮನಿ. ಮೊದಲು ಇವೆಲ್ಲ ಬಳಕೆ ಇರಲಿಲ್ಲ, ಅದು ತಾಮ್ರ ನಮ್ಮಲ್ಲಿ ಭಾರತದಲ್ಲಿ ಇರಲಿಲ್ಲ.
ಹ್ಮ್
ಆಮೇಲೆ ನಾವು ಹೊರಗಡೆ ಇತ್ತು ತರ್ಲಿಕ್ಕೆ ಶುರು ಮಾಡೋದು.
ಹ್ಮ್
ಆಗ ಕಲ್ಲಿನಲ್ಲೇ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅದಕ್ಕೆ ಸ್ಟೋನ್ ಮನಿ ಅಂತಲೂ ಕರೀತಾರೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಅಜೆಟಿಕ್ ಅಂದ್ರೆ ಏನಿದು?
ಅಜೆಟಿಕ್ ನಮ್ಮ ಭಾರತದಲ್ಲ, ಅದು ಹೊರಗಡೆಯಿಂದ ತಂದಾಗ ನಾವು ಅದನ್ನು ಬಳಸಲಿಕ್ಕೆ ಶುರು ಮಾಡೋದು ಅಂತ ಇದೆ.
ಅಜೆಟಿಕ್ ಗೋಲ್ಡು. ಹ್ಮ್. ಹಾಗೆಲ್ಲ ವಾಂಪಮ್ ನಾಣ್ಯ ಅಂತ ಒಂದು ವಿಶೇಷ ಇದೆಯಲ್ಲ, ಇದೇನಿದು?
ಹೌದು ಹೌದು, ಆಂಪಂ ಬಂದ ಅದು ಮಣಿಗಳನ್ನೆಲ್ಲ ಹಾಗೆ ಉಪಯೋಗಿಸಿ ಮಾಡ್ತಾಯಿದ್ದೀನಿ.
ಆಮೇಲೆ ಆನೆ ದಂತವನ್ನು ಹಾರವನ್ನಾಗಿ ಮಾಡಿಕೊಂಡು ಅದನ್ನು ಕೂಡ.
ಅಯ್ಯೋ, ಅದಕ್ಕೆ ಭಾಳ ಬೆಲೆ.
ಹ್ಮ್
ಹಾಂ, ಆವಾಗ ಈಗಿರೋಷ್ಟು ಸಮಸ್ಯೆ ಇರಲಿಲ್ಲ ಆನೆಗಳಿಗೆ, ಅವಾಗ ಬೇಕಾದಷ್ಟು ಇರ್ತಾಯಿತ್ತು.
ಹ್ಮ್.
ಈಗ ಆನೆಗಳು ಸಿಗೋದು ಕಷ್ಟ, ಆನೆ ದಂತ ನಾವು ಯಾರೂ ಉಪಯೋಗಿಸೋಕ್ಕೂ ಇಲ್ಲ.
ಹೌದು. ಆಮೇಲೆ ಈ ಒಂದು ವಾಟರ್ ಸಿಸ್ಟಮ್ನಲ್ಲಿ ಚಾಕು ನಾಣ್ಯಗಳೆಲ್ಲ ಇತ್ತಂತಲ್ಲ.
ಆ ರೀತಿ ಮಾಡ್ತಾಯಿದ್ರು, ಚಾಕುರಂತೆಯೇ ನಾಣ್ಯಗಳನ್ನು ಮಾಡ್ತಾಯಿದ್ರು.
ಹ್ಮ್ ಹ್ಮ್.
ಹಾಂ
ಇದು ಕೂಡ ನಿಮ್ಮ ವಸ್ತು ಸಂಗ್ರಹಾಲಯದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇದು ನಾಣ್ಯ ಬೆಳೆದು ಬಂದ ಬಗೆ ಆಯಿತು kandobraoh ಅವರೇ.
ಹಾಂ,
ಈಗ ನನಗೆ ಮುಖ್ಯವಾಗಿ ನಿಮ್ಮ ಒಂದು ಮ್ಯೂಸಿಯಮ್ಮಿಗೆ ಬಂದಂಥ ಸಮಯದಲ್ಲಿ ತಾವು ನಾಣ್ಯಗಳ ಸಂಗ್ರಹವನ್ನು ಮಾಡಿ ಇಟ್ಟಿದ್ದೀರಿ, ನಿಮಗೆ ಈ ಕುತೂಹಲ ಯಾಕೆ ಬಂತು?
ಹೌದು. ಕುತೂಹಲ ಅದು ಏನಾಗುತ್ತೆ ಅಂದರೆ ಹ್ಯಾಬಿಟ್ ಡೈ ಹಾರ್ಡ್ ಅಂತ.
ಹ್ಮ್
ಅದು ಒಂದು ಸಾರಿ ಬಂದುಬಿಟ್ರೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಹೇಗೆ ಬಂತು ಅನ್ನೋದು ನನಗೆ ಆಶ್ಚರ್ಯ ಆಗುತ್ತೆ.
ಹ್ಮ್
ನಾವೆಲ್ಲ ಶಿವಮೊಗ್ಗಕ್ಕೆ ಬಂದು ಉಪವಾಸ ಮಲಗಿದವರು.
ಹ್ಮ್.
ಇವನ್ ರಾತ್ರಿ ಹೊತ್ತು ನಾನು ಶುಗರ್ ಫ್ಯಾಕ್ಟ್ರಿ ಕೆಲಸ ಮಾಡಿ ಓದ್ದವನು ನಾನು.
ಹಾಗೆ ಓದಿಯೂ ಕೂಡ ತಾವು ಕಾಲೇಜಿನ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಈಗ ನಿವೃತ್ತಿಯನ್ನು ಹೊಂದಿ ಸುಮಾರು 22 ವರ್ಷ ಆಗಿದೆ. ಅಂದರೆ ಸುಮಾರು ಈಗ ತಾವು 80-82ನೇ ವಯಸ್ಸಿನಲ್ಲಿ ಇದ್ದೀರಿ.
ಆದರೆ ಹೇಗೋ ಆಗೋ ಅದು ಯೋಗ ಅಂತ ನಾನು ಹೇಳ್ತೀನಿ.
ಹ್ಮ್
ಯೋಗ ಇದ್ದಾಗ ಎಲ್ಲವೂ ಬರಲಿಕ್ಕೆ ಸಾಧ್ಯ.
ಹ್ಮ್
ಯೋಗ ಇಲ್ಲದೆ ಏನೇ ಸಾವುಕ ದುಡ್ಡಿದ್ರೂ ನಮ್ಮ ಹತ್ರ ಏನೂ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಹುಶಃ ದೇವರು ನನಗೆ ಕೊಟ್ಟಂಥ ಒಂದು ವರ. ಈ ಥರ ಎಲ್ಲ ಮಾಡಲಿಕ್ಕೆ ನನಗೆ ಖಂಡಿತ ನಾನು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಹ್ಮ್
ಆದರೆ ದೇವರು ಕೊಟ್ಟಂಥ ಮಾರ್ಗದರ್ಶನ ಇದೆಯಲ್ಲ, ಅಥವಾ ನನಗೆ ಸಹಾಯ ಇದೆಯಲ್ಲ, ಅದರಿಂದ ನಾಣ್ಯಗಳನ್ನು ಯಾವ ರೀತಿ ಮಾಡಬೇಕು, ಹೇಗೆ ಅದೆಲ್ಲವನ್ನು ಮಾಡುವಂಥ ಶಕ್ತಿ ನನಗೆ ಕೊಡ್ತು, ಮತ್ತು ಜೊತೆಗೆ ಮಾರ್ಗದರ್ಶನ ಮಾಡ್ತು.
ಹ್ಮ್ ಹ್ಮ್.
ಹಾಗಾಗಿ
ಈಗ ನಿಮ್ಮ ನಾಣ್ಯದ ಒಂದು ಸಂಗ್ರಹಾಲಯ ಅಮೂಲ್ಯ ಶೋಧಕ್ಕೆ ಬಂದರೆ ಅಲ್ಲಿ ಬಹಳ ಬೈಫರ್ಕೇಟ್ ಮಾಡಿ ಇಟ್ಟಿದ್ದೀರಿ ತಾವು.
ಹಾಂ,
ಕಾಲಾನುಕ್ರಮಣಿಕೆಯ ಅನುಗುಣವಾಗಿ ನಾಣ್ಯದ ಸಂಗ್ರಹ ಇದೆ. ಈಗ ಮೊದಲಿನಿಂದ ಹೇಳ್ಕೊಂಡು ಹೋಗೋಣ, ನಿಮ್ಮ ಆರಂಭ ಎಲ್ಲಿ ಶುರುವಾಗುತ್ತೆ?
ಪ್ರಾರಂಭ ಆಗೋದಕ್ಕೆ ಮೊದಲು ಆ ನಾಣ್ಯಗಳು ಇರಲಿಲ್ಲ.
ಹಾಂ,
ಆಗ ವಸ್ತುಗಳನ್ನೇ ನಾಣ್ಯವಾಗಿ ಬಳಸ್ತಾಯಿದ್ರು.
ಹೌದು.
ಅದಕ್ಕೆ ವಸ್ತು ನಾಣ್ಯಗಳು ಅಂತ
ಅದನ್ನು ನಿಮ್ಮ ನಾಣ್ಯ ಸಂಗ್ರಹಾಲಯಕ್ಕೆ ಬಂದರೆ ನೋಡೋದಕ್ಕೆ ಸಾಧ್ಯ ಇದೆ. ಹೌದು.
ಖಂಡಿತ ಖಂಡಿತ ಖಂಡಿತ.
ಹಾಂ,
ಆಮೇಲೆ ಡೆವಲಪ್ಮೆಂಟ್ ಆಫ್ ಕಾಯಿನ್ಸ್ ಹಾಕಿದ್ದೆ, ಒಂದು ಗಿಡದ ರೂಪದಲ್ಲಿ ಮಾಡಿದ್ದೀನಿ.
ಹೌದು ಹೌದು.
ಅದು ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ.
ಹ್ಞೂ
ಫಸ್ಟು ನಾಣ್ಯಗಳು ಇರಲಿಲ್ಲ, ವಸ್ತುಗಳನ್ನು ನಾವು ಬಳಸ್ತಾಯಿದ್ದೆವು.
ಹ್ಞೂ ಹ್ಞೂ
ಆಮೇಲೆ ಕಾಯಿನ್ಸ್ ಬರುತ್ತೆ, ಅದಕ್ಕೆ ಶತಮಾನ ಅಂತ ಕರಿತೀವಿ.
ಹೌದು.
ಅದು 8ನೇ ಶತಮಾನದಲ್ಲಿ 16 ಜನಪದಗಳು ಪ್ರಾರಂಭ ಮಾಡ್ತಾರೆ.
ಅದನ್ನು ಕೂಡ ನಿಮ್ಮ ಮ್ಯೂಸಿಯಂನಲ್ಲಿ ನೋಡಬಹುದು.
ಖಂಡಿತ ಖಂಡಿತ ಖಂಡಿತ.
ಹಾಂ
ನನ್ನ ಯೋಗ ನೀವೆಲ್ಲ ಬಂದು ನೋಡಿದ್ದೀರಾ, ನೀವು ಪ್ರಚಾರ ಮಾಡ್ತಾ ಇದ್ದೀರಾ, ಅದು ಬಹಳ ಸಂತೋಷದ ವಿಚಾರ ಇದು.
ಹ್ಞೂ
ಯಾಕಂದರೆ ಎಷ್ಟೋ ಜನಕ್ಕೆ ಸುಮ್ಮನೆ ಬರ್ತಾರೆ, ವಾಕಿಂಗ್ ಹೋಗ್ತಾರೆ, ಆ ಬೇಜಾರಾಗುತ್ತೆ.
ಹಾಂ ಹಾಂ. ಅಂದರೆ ಅಲ್ಲಿ ಬಂದಂಥ ಸಮಯದಲ್ಲಿ ನೀವು ಬಹಳ ಪ್ರಿಸ್ಕ್ರಿಪ್ಷನನ್ನು ಬರೆದಿಟ್ಟಿದ್ದೀರಿ kandobraoh ಅವರೇ.
ಖಂಡಿತ ಖಂಡಿತ ಖಂಡಿತ.
ನಾಣ್ಯಗಳನ್ನು ಇಡುವುದರೊಟ್ಟಿಗೆ ಅದರ ವಿವರಣೆಯೂ ಕೂಡ ಅಲ್ಲಿ ಇದೆ.
ಅದು ಏನೋ ದೇವರು ಕೊಟ್ಟಿದ್ದ ಶಕ್ತಿ ನನಗೆ, ಅದು ಬುದ್ಧಿನೋ ಏನೋ ಗೊತ್ತಿಲ್ಲ.
ಹ್ಞೂ
ನಾನಿಲ್ಲದೆ ಇದ್ದರೂ ಓದ್ಕೊಂಡು ಹೋಗ್ಬೋದು.
ಹೌದು.
ಓದೋದು
ಆಮೇಲೆ ನೀವು ಅಲ್ಲಿ ಆರಂಭ ಮಾಡುವಂಥದ್ದು.
ಫಸ್ಟ್ ಸ್ಟೋನ್ ಮನಿ ಅದನ್ನು ಹಾಕಿದ್ದೀನಿ ನಾನು, ಕಲ್ಲಿನ ನಾಣ್ಯಗಳು.
ಹ್ಞೂ ಹೌದು
ಆಮೇಲೆ ಕಬ್ಬಿಣದ ನಾಣ್ಯಗಳು ಬರ್ತವೆ. ಆಮೇಲೆ ಅಲ್ಲಿ ನಾನು ಮರದ ಇದನ್ನೇ ಒಂದು ಮಾಡಿದ್ದೀನಿ, ಬಹುಶಃ ನೀವು ಅಬ್ಸರ್ವ್ ಮಾಡಿರ್ಬೋದು. ನಾಣ್ಯಗಳು ಹೇಗೆ ಅಭಿವೃದ್ಧಿ ಆಯಿತು ಅನ್ನೋದನ್ನು ಗಿಡ ರೂಪದಲ್ಲಿ ಮಾಡಿ ತೋರಿಸಿದ್ದೀನಿ.
ಹೌದು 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 ಹೌದು
ಅಂದರೆ ಹೇಗೆ ನಮ್ಮ ಭಾರತದಲ್ಲಿ ನಾಣ್ಯಗಳು ಕ್ರಮೇಣವಾಗಿ ಅಭಿವೃದ್ಧಿ ಆಗಿದ್ದು ಅಂತ.
ಹೌದು
ಪ್ರಾರಂಭದಲ್ಲಿ ವಸ್ತುಗಳಿತ್ತು, ಆಮೇಲೆ ಆಗೋದೇ ಮುದ್ರಾಂಕಿತ ನಾಣ್ಯ, ಅದಕ್ಕೆ ಶತಮಾನ ಅಂತ ಕರಿತೀವಿ.
ಹೌದು. ಹ್ಞೂ.
ಆ ಶತಮಾನ ಪ್ರಾರಂಭ ಆಗೋದು ವೇದಗಳ ಕಾಲದಲ್ಲಿ, ಅಂತ್ಯವೇದಿಕ ಕಾಲಕ್ಕೆ. ಅಲ್ಲಿಂದ ನಾಣ್ಯಗಳ ಉಗಮ ಇಡೀ ಪ್ರಪಂಚಕ್ಕೆ ಕೊಟ್ಟವರು ನಾವು.
ಹಾಗೆಯೇ ನಿಮ್ಮ ಒಂದು ಈ ನಾಣ್ಯ ಸಂಗ್ರಹಾಲಯಕ್ಕೆ ಬಂದರೆ ಗುಪ್ತರು, ಚೋಳರು, ಚೇರರು, ಗಂಗರು, ಪಾಂಡ್ಯರು, ಇದನ್ನಕ್ಕಿಂತ ಹೆಚ್ಚಾಗಿ ಕೆಲವೊಂದು ಸಂಸ್ಥಾನಗಳ ಹೆಸರನ್ನು ನಾವು ಕೇಳೇ ಇಲ್ಲ kandobraoh ಅವರೇ.
ಪಾಂಡ್ಯರು. Thank you.
ಅಂತಹದ್ದನ್ನು ಕೂಡ ನೀವು ಅಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದೀರಿ. ಆ ಕೆಲವೊಂದು ಸಂಸ್ಥಾನಗಳ ಹೆಸರನ್ನು ಹೇಳೋಣವಾ?
ಓಯ್ ಖಂಡಿತ ಖಂಡಿತ.
ಹಾಂ. ಹ್ಞೂ
ಫಸ್ಟ್ ಸ್ಟಾರ್ಟ್ ಆಗೋದೇ ದಕ್ಷಿಣ ಭಾರತದಲ್ಲಿ ನಾಣ್ಯಗಳು.
ಹ್ಞೂ
ನಮಗೆ ಉತ್ತರ ಮೇರು ಇನ್ಸ್ಕ್ರಿಪ್ಷನ್ ಅಂತ ಇದೆ.
ಹ್ಞೂ
ಆ ಉತ್ತರ ಮೇರು ಇನ್ಸ್ಕ್ರಿಪ್ಷನಲ್ಲಿ ಎಲ್ಲ ವಿಚಾರಗಳು ತಿಳಿಸ್ತವೆ.
ಹ್ಞೂ.
ಅದು
ನೀವು ಅದೇ ಒಂದು ಇಂಡೋ ಸಾರ್ಸನಿಕ್ ನಾಣ್ಯಗಳನ್ನು ಇಟ್ಟಿದ್ದೀರಿ, ಡಚ್ಚರ ನಾಣ್ಯಗಳನ್ನು ಇಟ್ಟಿದ್ದೀರಿ,
ಹೌದು, ಅವರೆಲ್ಲ ಇಲ್ಲಿ ವ್ಯಾಪಾರ ಮಾಡೋದವರು.
ಹಾಗೆಯೇ ತಿರುವಾಂಕೂರಿನ ನಾಣ್ಯಗಳನ್ನು ಕೂಡ ಇಟ್ಟಿದ್ದೀರಿ.
ಹೌದು, ಆಗ ಪ್ರತಿಯೊಬ್ಬ ರಾಜರು ಮುದ್ರಿಸ್ತಾ ಇದ್ರು. ಮೈಸೂರು ಒಡೆಯರ್ ನಾಣ್ಯಗಳನ್ನು ಮುದ್ರಿಸಿದ್ದಾರೆ.
ಹ್ಞೂ ಹ್ಞೂ.
ಅಂದರೆ ಸಣ್ಣ ಸಣ್ಣ ರಾಜರು ಸಹ ತಮ್ಮದೇ ಆದಂಥ ನಾಣ್ಯ ವ್ಯವಸ್ಥೆಯನ್ನು ಇಟ್ಕೊಂಡಿದ್ರು.
ಹಾಗೆಯೇ ನಮ್ಮ ಗೇರುಸೊಪ್ಪೆ ನಾಯಕರು ಸ್ಥಾಪಿಸಿದಂತಹ ಒಂದು ನಾಣ್ಯವನ್ನು ಕೂಡ ನಿಮ್ಮ ಸಂಗ್ರಹಾಲಯದಲ್ಲಿ ಇಟ್ಟಿದ್ದೀರಿ.
ಖಂಡಿತ ಖಂಡಿತ ಖಂಡಿತ.
ಶಿವಪ್ಪ ನಾಯಕನ ನಾಣ್ಯಗಳು ಇದ್ದಾಗಿದೆ. ಬಹುಮನಿ ಸುಲ್ತಾನರ ಆಳ್ವಿಕೆಯ ನಾಣ್ಯಗಳನ್ನು ನಿಮ್ಮ ಒಂದು ಸಂಗ್ರಹಾಲಯಕ್ಕೆ ಬಂದರೆ ನೋಡ್ಬೋದು.
ಮ್ಯೂಸಿಯಂನಲ್ಲಿದೆ.
ಅದೆಲ್ಲಕ್ಕಿಂತ ಹೆಚ್ಚಾಗಿ ಬರೇ ನಾಣ್ಯಗಳಿಗಷ್ಟೇ ಸೀಮಿತ ಆಗಿಲ್ಲ kandobraoh ಅವರು, ನೀವು ಬಹಳಷ್ಟು ವಿದೇಶಿ ಕರೆನ್ಸಿಗಳನ್ನು ಕೂಡ ಇಟ್ಟಿದ್ದೀರಿ.
ಖಂಡಿತ.
ಯಾಕಂದರೆ ಹೇಗೆ ಬದಲಾವಣೆ ಆಯಿತು ಮನುಷ್ಯನ ಏನು ವ್ಯವಹಾರ ಇದೆಯಲ್ಲ, ಫಸ್ಟು ಬಾರ್ಟರ್ ಸಿಸ್ಟಮ್, ಆಮೇಲೆ ಕಾಯಿನ್ಸು ಇದೆಲ್ಲ ಬಂತು.
ಹ್ಞೂ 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 ಹ್ಞೂ
ಇದಾದ ಮೇಲೆ ಚಿನ್ನ ಬೆಳ್ಳಿ ನಾಣ್ಯಗಳು ಬಂದು ಹೇಗೆ ಬಂತು, ಅವು ಯಾವ ರೀತಿ ಮೌಲ್ಯವನ್ನು ಅಭಿವೃದ್ಧಿ ಮಾಡೋದು ಅನ್ನೋದಕ್ಕಂಥದ್ದು ನಾವು ತಿಳಿಬೋದು ನಾಣ್ಯಗಳಿಂದ.
ಹ್ಞೂ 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 ಅಂದರೆ ನೀವು ದಕ್ಷಿಣ ಭಾರತದಲ್ಲಿ ಎಲ್ಲ ಸಾಮ್ರಾಜ್ಯಗಳ ನಾಣ್ಯದ ಸಂಗ್ರಹ ನಿಮ್ಮ ಹತ್ರ ಇದೆ.
ಖಂಡಿತ ಎಲ್ಲ
ಅದೇ ರೀತಿಯಲ್ಲಿ ಉತ್ತರದವರದ್ದು ಕೂಡ ಇಟ್ಟಿದ್ದೀರಿ, ಮೊಘಲ್ ಸಾಮ್ರಾಜ್ಯ ಇರ್ಬೋದು.
ಗುಪ್ತಾಸು, ಆಮೇಲೆ ಮೌರ್ಯಾಸು ಎಲ್ಲವೂ ಇದೆ.
ಹೌದು. ಆಮೇಲೆ ನನಗೆ ನಿಮ್ಮ ವಸ್ತು ಸಂಗ್ರಹಾಲಯವನ್ನು ನೋಡಿದಂಥ ಸಮಯದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ ಚಿತ್ರ ಮತ್ತು ಅಲ್ಲಿ ನೀವು 33 ನಾಣ್ಯಗಳನ್ನು ಇಟ್ಟಿದ್ದೀರಿ.
ಚಿತ್ರ ಮೂರು ನಾಣ್ಯಗಳು.
ಕನ್ನಡದಲ್ಲಿ ಮುದ್ರಿಸಿದಂತಹ ನಾಣ್ಯಗಳನ್ನು ನಿಮ್ಮ ಸಂಗ್ರಹಾಲಯದಲ್ಲಿ ನೋಡಿದ್ದು ನನಗೆ ನೆನಪಿದೆ.
ಖಂಡಿತ ಖಂಡಿತ ಹೌದು. ಆ 33 ನಾಣ್ಯಗಳು ಕನ್ನಡದಲ್ಲಿದೆ. 1ರಿಂದ 33 ನಾಣ್ಯಗಳಿದ್ದಾವೆ.
ಹ್ಞೂ
ಇದು ನಮಗೇನು ಅನಿಸುತ್ತೆ ಅಂದರೆ, ಮೈಸೂರು ಒಡೆಯರು ಅವರು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದರು ಅನ್ನತಕ್ಕಂಥ ವಿಚಾರವನ್ನು ನಾಣ್ಯಗಳು ತಿಳಿಸ್ತಾರೆ.
ಹೌದು
ಹಾಗೆ ಈ ನಾಣ್ಯಗಳು ಪ್ರತಿಯೊಂದಕ್ಕೂ ಆಧಾರಗಳು.
ಹೌದು.
ನಾಣ್ಯಗಳನ್ನು ನಾವು ಮಾಡಿರ್ಬೋದು, ಆದರೆ ಮುಂದಿನ ಪೀಳಿಗೆಗೆ ಇದು ಮಾರ್ಗದರ್ಶನ.
ಹ್ಞೂ ಹಾಂ, ಆಮೇಲೆ ನಾಣ್ಯದಲ್ಲಿ ನೀವು ಒಂದು ಕಡೆಯಲ್ಲಿ ಅಲ್ಲಿ ಬರೆದು ಕೂಡ ಇಟ್ಟಿದ್ದೀರಿ kandobraoh ಅವರೇ, ಏನೋ ದುಗ್ಗಾಣಿ, ದುಡ್ಡು.
ನಾಣ್ಯ ಹೇಗಿತ್ತು ಫಸ್ಟು ನಮ್ಮಲ್ಲಿ ಹೇಗೆ ಬಳಸ್ತಾಯಿದ್ರು ಪದಗಳು.
ಹಾಂ, ಹೌದು. ಹಾಂ
ದುಗ್ಗಾಣಿ ಅಂದರೆ ಈಗ 3 ಕಾಸು 6 ಕಾಸು ಬರೋದಕ್ಕಿಂತ ಮೊದಲು ಅವೇ ಇದ್ದಿದ್ದು.
ಹ್ಞೂ
ಇಂಗ್ಲೀಷರು ಬಂದ ಮೇಲೆ ಇವಾಗ 3 ಕಾಸು 1 ಕಾಸು ನಗ್ತಾರೆ.
ಇತ್ತೀಚಿನ ಜನರಿಗೆ ಇದನ್ನು ಹೇಳಿದ್ರೆ ಅರ್ಥನ ಆಗೋದಿಲ್ಲ. ದಂಬಡಿ, ಬಿಲ್ಲೆ, ದುಗ್ಗಾಣಿ, ದುಡ್ಡು, ಕಾಸು ಇದೆಲ್ಲವೂ ಕೂಡ ಈ ಕಾಯಿನ್ಗೆ ಇಟ್ಟಿರ್ತಕ್ಕಂಥ ಹೆಸರುಗಳಲ್ವಾ?
ಹಾಂ, ಹೌದು ಹೌದು, ಹೆಸರುಗಳು ಮೊದಲೇ ಇದ್ದಿದ್ದ ಹಾಗೆ.
ಅದು ಮೌಲ್ಯ ಎಷ್ಟು ಅಂತ ನಮ್ಮ ಕೇಳೋರಿಗೆ ಹೇಳೋಣ.
ಈಗ ನಾವು ಅದು ನಮಗೆ ಇತ್ತೀಚಿನ ದಿನಗಳಿಗೆ ಅವ್ರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಜಾಸ್ತಿ.
ಹ್ಞೂ ಹ್ಞೂ
ಯಾಕಂದರೆ ಅವ್ರಿಗೆ ಆ ಪದ್ಧತಿ ಇತ್ತು.
ಹ್ಞೂ ಹ್ಞೂ
ಆಣೆ ಕಾಸೆಲ್ಲ ಬಂದಿದ್ದು ಇಂಗ್ಲೀಷು ಬಂದ ಮೇಲೆ.
ಹ್ಞೂ
ಅದಕ್ಕಿಂತ ಮೊದಲು ನೀವು ಹೇಳ್ದ ಹಾಗೆ ದುಗ್ಗಾಣಿ ಇರ್ಬೋದು, ಪೈಸಾ ಇದಿರ್ಬೋದು, ಕಾಸು ಇರ್ಬೋದು,
ಇವಾಗ ನಾನು ಏನೇನು ಹೇಳಿದ್ನೋ ಅದನ್ನೆಲ್ಲವನ್ನು ತಾವು ನಿಮ್ಮ ವಸ್ತು ಸಂಗ್ರಹಾಲಯದಲ್ಲಿ ಇಟ್ಟಿದ್ದೀರಿ. ಪ್ರತಿಯೊಬ್ಬ ಮಕ್ಕಳು ಕೂಡ ಹಿಂದಿನ ಒಂದು ನಾಣ್ಯದ ಪರಿಚಯವನ್ನು ಮಾಡಿಕೊಳ್ಳೇಬೇಕಾಗಿರೋದ್ರಿಂದ ಇದನ್ನು ಹೇಳಬೇಕಾಯ್ತು.
ಇವೆಲ್ಲ. ಅದಕ್ಕೆ ಈಗಲೂ ಸಹ ಹೇಳ್ತಾರೆ, ಕಾಸಿನ ಕಿಮ್ಮತ್ತು ನಿಮಗೆಲ್ಲ ಹೋಗಲೇ ಅಂತಾರೆ.
ಹೌದು
ಅಂದರೆ ಕಾಸು ಬಳಕೆಯಲ್ಲಿ ಇತ್ತು ಅನ್ನೋದಕ್ಕೆ ನಮ್ಮ ಕುರುಹು, ನಾಣ್ಯಗಳೇ ಮೂಲಾಧಾರಗಳು ನಮಗೆ.
ಹೌದು ಹೌದು
ಇತಿಹಾಸಕ್ಕೂ ಮೂಲಾಧಾರಗಳು, ನಮ್ಮ ತಿಳುವಳಿಕೆಗೂ ಆಧಾರಗಳು.
ಹೌದು. ಈಗ ನೀವು ಅಲ್ಲಿ ಒಂದು ನೋಡಿದಂಥ ಸಮಯದಲ್ಲಿ ಈ ಆಣೆ, ಅರ್ಧ ಆಣೆ, ಕಾಲಾಣೆ ಈ ಥರದ್ದೆಲ್ಲ ಬರೆದಿಟ್ಟಿದ್ದನ್ನು ನೋಡೋದಾಗಿದೆ.
ಖಂಡಿತ ನಾವೆಲ್ಲ ಸಣ್ಣವರಿದ್ದಾಗ ಉಪಯೋಗಿಸ್ತಾ ಇದ್ದೆ ಅದು. ಅದು ಬ್ರಿಟಿಷರು ಬಂದ ಮೇಲೆ ಅವುಗಳನ್ನು ಪ್ರಾರಂಭ ಮಾಡೋದು.
ಹ್ಞೂ
ಒಂದು ಕಾಸು 1 ರೂಪಾಯಿ ಆಗ್ಬೇಕಾದ್ರೆ 192 ಕಾಸು ಹಾಕಬೇಕಾಯ್ತು.
ಹ್ಞೂ
1 ರೂಪಾಯಿಗೆ 16 ಆಣೆ.
ಹ್ಞೂ
ಒಂದು ಆಣೆ ಆವಾಗ 12 ಕಾಸು ಹಾಕಬೇಕು.
ಹ್ಞೂ
6 ಹಾಕಿದ್ರೆ 6 ಕಾಸು, 3 ಹಾಕಿದ್ರೆ 3 ಕಾಸು, ಆಮೇಲೆ 1 ಕಾಸು.
ಹ್ಞೂ ಹ್ಞೂ
ಆ ಒಂದು ಕಾಸಿಂದ ಪ್ರಾರಂಭವಾಗಿದ್ದು 192 ಕಾಸು ಹಾಕಿದ್ರೆ 1 ರೂಪಾಯಿ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲಿ ನೋಡಿ, 192 ಕಾಸು ಹಾಕೋದು 1 ರೂಪಾಯಿ ಎಷ್ಟು ಬೆಲೆ ಇರ್ತಿತ್ತು.
ಹೌದು.
ಆದರೆ ಈಗ ಬರ್ತಾ ಬರ್ತಾ ನಾವು ಪೇಪರ್ಗೆ ಬಂದಿದ್ದೀವಿ.
ಕಾಸು, ದುಗ್ಗಾಣಿ, ದುಡ್ಡು ಇವನ್ನೆಲ್ಲವನ್ನ ನಿಮ್ಮ ವಸ್ತು ಸಂಗ್ರಹಾಲಯದಲ್ಲಿ ನೋಡಬಹುದು kandobraoh ಅವರೇ.
ಹಾಂ ಹ್ಞೂ
ಅದರೊಟ್ಟಿಗೆ ನಮ್ಮ ಕೇಳೋರಿಗೆ ಹೇಳಬೇಕಾಗಿರುವಂಥದ್ದು, ಈ ದೇಶ ವಿದೇಶಗಳ ನಾಣ್ಯಗಳ ಸಂಪೂರ್ಣ ವಸ್ತು ಸಂಗ್ರಹಾಲಯ ನಿಮ್ಮ ಹತ್ರ ಇದೆ. ಅದರೊಟ್ಟಿಗೆ ಮಲೆನಾಡಿನ ಸಿರಿಯನ್ನು ಕೂಡ ಇಟ್ಟಿದ್ದೀರಿ, ಭಾರತ ದರ್ಶನವನ್ನು ಇಟ್ಟಿದ್ದೀರಿ.
ಖಂಡಿತ.
ಅದೆಲ್ಲಕ್ಕಿಂತ ಭಾಳ ಆಸಕ್ತಿಯಾಯಿತು ಅಂತಂದರೆ ರಾಜ ರವಿವರ್ಮನ ಪೇಂಟಿಂಗ್ ಇಟ್ಟಿದ್ದೀರಲ್ಲ kandobraoh ಅವರೇ.
<laughs> ಸುಮಾರು ಒಂದು 40 ವೆರೈಟೀಸ್ ಇದೆ ನೋಡಿರಿ. ನನ್ನ ಯೋಗನೋ ಅಥವಾ ನಮ್ಮ ಜನಗಳು, ನಮ್ಮ ಸ್ನೇಹಿತರ, ನಿಮ್ಮಂಥವ್ರಿಗೆಲ್ಲ ಯೋಗನೂ ಗೊತ್ತಿಲ್ಲ. ನಿಮ್ಮೆಲ್ಲರ ಯೋಗದಿಂದ ನಾನು ಕಲೆಕ್ಟ್ ಮಾಡುವಂಥ ಯೋಗ ಬಂದಿದ್ದು ನನಗೆ.
ನಾವು ರಾಜ ರವಿವರ್ಮ ಅಂತಂದ ಕೂಡಲೇ ಮೈಸೂರು ಅರಮನೆ ಅಷ್ಟೇ ನೆನಪು ಮಾಡ್ಕೊಂಡ್ಬಿಡ್ತೀವಿ.
ಇಲ್ಲ.
ನಮ್ಮ ಶಿವಮೊಗ್ಗದ ನಿಮ್ಮ ಒಂದು ಸಂಗ್ರಹಾಲಯದಲ್ಲೇ ಇದು ಇದೆಯಲ್ವ ಪೇಂಟಿಂಗು?
<laughs> ಹಾಂ, ಬಂದು ಇನ್ನೊಂದು ವಿಶೇಷ ಅಂದರೆ ಆ ರಾಜ ರವಿವರ್ಮನ ಮರಿಮಕ್ಕಳಿದ್ದಾರೆ ಶಿವಮೊಗ್ಗದಲ್ಲಿ, ಈಗಲೂ ಇದ್ದಾರೆ.
ಹ್ಞೂ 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 ಹ್ಞೂ
ಅವ್ರು ಬಂದು ಆಶ್ಚರ್ಯಪಡ್ತಾರೆ, ನೋಡಿ ನಮ್ಮ ಹತ್ರ ನಾವು ಏನು ಇಟ್ಕೊಂಡಿಲ್ಲ, ನಮ್ಮ ತಾತಂದು ನೀವು ಇಟ್ಕೊಂಡಿದ್ದೀರಾ ಅಂತ.
ಹ್ಞೂ. ಆಮೇಲೆ ಒಂದು ಶಿವಪ್ಪನಾಯಕನ ಅರಮನೆಯ ಸಿಂಹಾಸನವನ್ನು ಕೂಡ ಅಲ್ಲಿ ಚಿತ್ರಣ ಮಾಡಿಬಿಟ್ಟಿದ್ದೀರಿ ನೀವು.
<laughs> ಅದು ಯಾಕೆ ಮಾಡಿದೆ ಅಂದರೆ, ಅರಮನೆ ಇದೆಯಲ್ಲ ಶಿವಮೊಗ್ಗದಲ್ಲಿ, ಅಲ್ಲಿ ಎಲ್ಲ ಇದೆ.
ಹ್ಞೂ ಹ್ಞೂ.
ನಾನು ಅದನ್ನು ತಗೊಂಬಂದು ನಮ್ಮಲ್ಲಿ ಒಂದು ಮಾಡಿದ್ದೆ, ಯಾಕಂದರೆ ಅದು ಹೋದರೂ ನಮ್ಮಲ್ಲಿ ಇರಲಿ ಅಂತ.
ಹೌದು. ಇಷ್ಟೆಲ್ಲರ ಮಧ್ಯದಲ್ಲಿ ಮಲೆನಾಡಿನ ಸೊಬಗನ್ನು ತಿಳಿಸುವಂತಹ, ಮಲೆನಾಡಿನಲ್ಲಿ ಉಪಯೋಗಿಸತಕ್ಕಂತಹ ಪ್ರತಿಯೊಂದು ಐಟಮ್ಗಳನ್ನು ಕೂಡ ನಿಮ್ಮ ಸಂಗ್ರಹಾಲಯದಲ್ಲಿ ಇಟ್ಟಿದ್ದೀರಿ.
ಆದಷ್ಟು ಕಲೆಕ್ಟ್ ಮಾಡಿದ ನಿಮ್ಮೆಲ್ಲ ಹಾರೈಕೆ, ದೇವರ ಆಶೀರ್ವಾದ, ಆಮೇಲೆ ಮುಂದಿನ ಪೀಳಿಗೆಯ ಯೋಗ.
ಹ್ಞೂ ಹ್ಞೂ. ಇದು ನಿಮ್ಮ ವಸ್ತು ಸಂಗ್ರಹಾಲಯದ ಬಗ್ಗೆ ಒಂದು ಸಂಕ್ಷಿಪ್ತ ಪರಿಚಯ ಆಯಿತು kandobraoh ಅವರೇ.
ಹಾಂ
ಈಗ ನಿಮ್ಮ ವಸ್ತು ಸಂಗ್ರಹಾಲಯಕ್ಕೆ ನಾನು ಬರಬೇಕು ಅಂತಂದರೆ ನಾವು ಏನು ಮಾಡಬೇಕು?
ಹ್ಞೂ ಮೊದಲನೇಗೆ ನಿಮಗೆ ಇಂಟ್ರೆಸ್ಟ್ ಬರಬೇಕು. ಎರಡನೇದಾಗಿ ನೀವು ನನಗೆ ಹೇಳಿದರೆ, ನೀವು ಏನೇ ಕೆಲಸ ಇದ್ದರೂ ನಾನು ಬಿಟ್ಟು ಬಂದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಞೂ
ನೀವಾಗಿ ನೋಡಿದ್ರೆ ಏನೂ ಅರ್ಥ ಆಗೋದಿಲ್ಲ.
ಹ್ಞೂ
ಭಾಳ ಜನ ಬರ್ತಾರೆ ಈಗ ಶನಿವಾರ ಭಾನುವಾರ ಅಂತ ಫುಲ್ಲು. ಈಗ ಮೊದಲೆಲ್ಲ ಡಿಮ್ಯಾಂಡ್ ಇರಲಿಲ್ಲ, ಬರ್ತಾನೆ ಇದ್ದಾರೆ.
ಹ್ಞೂ.
ಹೀಗೆ ಏನಾಗಿದೆ ಅಂದರೆ ಜನಗಳಲ್ಲಿ ಕುತೂಹಲ ಶುರುವಾಗಿದೆ.
ಹೌದು.
ಓ, ನಾಣ್ಯಗಳು ಹೇಗಾಯಿತು ಯಾರಿಗೂ ಗೊತ್ತಿಲ್ಲ.
ಹ್ಞೂ. ಹೌದು.
ಈಗೆಲ್ಲ ಇನ್ನು ಸ್ವಲ್ಪ ದಿನ ನಾಣ್ಯಗಳು ಇರೋದೇ ಇಲ್ಲ, ಆಗೋದಿಲ್ಲ, ಪ್ರಿಂಟು ಮಾಡಲ್ಲ.
ಕಾಣಿಸೋದು ಇಲ್ಲ. ಈಗಾಗಲೇ ಮೊಬೈಲ್ನಲ್ಲಿ ಕರೆನ್ಸಿ ವ್ಯವಹಾರ ಶುರುವಾಗಿದೆ.
ಹಾಂ, ಆಮೇಲೆ ನೋಟ್ಗಳು ಮಾಡ್ತಾರೆ, ಚೀಪ್ ಅದು.
ಹೌದು. ಹಾಂ, ಹೌದು.
ಯಾಕಂದ್ರೆ ಈ ಮೆಟಲ್ ಸಿಗೋದಿಲ್ಲ, ಸಿಗಲ್ಲ.
ನಿಮ್ಮ ಒಂದು ನಾಣ್ಯ ಸಂಗ್ರಹಾಲಯಕ್ಕೆ ಬಂದರೆ ತೂತು ಬಿಲ್ಲೆಯಿಂದ ಹಿಡಿದು ತಾಮ್ರ, ಅದೇ ರೀತಿಯಲ್ಲಿ ಬೆಳ್ಳಿ, ಚಿನ್ನ, ಅದೆಲ್ಲಕ್ಕಿಂತ ವಿಶೇಷವಾಗಿ ಗಿಟಾರ್ ನಾಣ್ಯ ನೋಡ್ಬೋದು.
ಹೌದು ಸರಿ. ತೂತು ಬಿಲ್ಲೆ ಅಂತ ಹೇಳ್ತಾರೆ ನೀವು. ತೂತು ಬಿಲ್ಲೆ ಮಾಡಿದ್ದು 1939ರಲ್ಲಿ.
ಹ್ಞೂ ಹ್ಞೂ
ಎರಡನೇ ಮಹಾಯುದ್ಧ ಪ್ರಾರಂಭ ಆಗುತ್ತೆ. ಇಡೀ ಪ್ರಪಂಚದಲ್ಲಿ ಕಾಪರ್ ಬೆಲೆ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ
ಆಗ ಬ್ರಿಟಿಷ್ ಯೋಚನೆ ಮಾಡಿದ್ರು, ನಾವು ಏನಾದರೂ ಮಾಡಿ ಉಳಿಸ್ಬೇಕು ಅಂತ.
ಹ್ಞೂ.
ಹೇಗೆ ಉಳಿಸೋದು? ಆಗ ಗಟ್ಟಿ ಬೆಲೆ ಅಂತಾಗ ತೂತ ಮಾಡ್ತಾರೆ.
ವೇಟನ್ನು ಕಡಿಮೆ ಮಾಡಿ.
ಇವಾಗ ಇನ್ನೊಂದು ನಾಣ್ಯ ಮಾಡ್ಬೋದಲ್ಲ ಅದರಲ್ಲಿ.
ಅದೇ.
ಆದರೆ ಭಾರತೀಯರು ಆ ತೂತು ಬಿಲ್ಲೆಯನ್ನು ತೂತು ಬಿಲ್ಲೆಯಾಗಿ ಬಳಸಲಿಲ್ಲ, ಎಲ್ಲರೂ ಮಿಷಿನ್ಗಳಿಗೆ ವಾಷರಾಗಿ ಬಳಸಿ ಶುರು ಮಾಡಿದ್ರು.
ಹ್ಞೂ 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 ಹ್ಞೂ
ಜೊತೆಗೆ ತಾಯಂದಿರು ಅವರ ಮಕ್ಕಳ ಉಡ್ದಾರದಲ್ಲಿ ಕಟ್ತಿದ್ರು. ಹೀಗಾಗಿ ಮಿಸ್ಯೂಸ್ ಆಯಿತು.
ಹ್ಞೂ
ಆಗ ಬ್ರಿಟಿಷರಿಗೆ ಗೊತ್ತಾಯಿತು. ಆಗ ಆ ತೂತು ಬೆಲೆಯನ್ನು ನಿಲ್ಲಿಸಿ ಗಟ್ಟಿ ಬೆಲೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಈ ಒಂದು ಕಾಯಿನ್ ಕಾನ್ಸೆಪ್ಟು ಬರೀ ಭಾರತದಲ್ಲಿ ಮಾತ್ರ ಇತ್ತಾ, ವಿದೇಶದಲ್ಲೂ ಇತ್ತಾ?
ವಿದೇಶದಲ್ಲಿ ಮೂಲ ನಾವಲ್ಲ, ಯಾಕಂದರೆ ಬಹುಶಃ ಗ್ರೀಕ್ ರೋಮ್ಸ್ ಅಂತ ಅವೆರಡು ನಮ್ಮ ಭಾರತಕ್ಕೆ ಸಮಕಾಲೀನ.
ಹ್ಞೂ ಹ್ಞೂ
ಕೆಲವರು ಹೇಳ್ತಾರೆ ಅಲ್ಲೇ ಮೊದಲು ಮಾಡಿದ್ದು, ಆಮೇಲೆ ಭಾರತ ಅದನ್ನು ಕಾಪಿ ಮಾಡಿದ್ರು. ಕೆಲವರು ಹೇಳ್ತಾರೆ ಇಲ್ಲ, ಭಾರತ ಎರಡು ಸೈಮಲ್ಟೇನಿಯಸ್ ಮಾಡಿದ್ರು. ಒಟ್ಟಿನಲ್ಲಿ ಏನಪ್ಪ ಅಂದರೆ ಯಾರೇ ಮಾಡಲಿ ಅದು ಬಳಕೆಗೆ ತಂದ್ರಲ್ಲ, ಅದು ಇಂಪಾರ್ಟೆಂಟ್ ಅಲ್ವಾ?
ಹೌದು ಹೌದು. ಈಗ ಮತ್ತೆ ಪುನಃ ನಿಮ್ಮ ವಸ್ತು ಸಂಗ್ರಹಾಲಯಕ್ಕೆ ಬರೋದಿದ್ರೆ ಬರುವಂತಹ ಪ್ರೇಕ್ಷಕರು ಬರಬೇಕು ಅಂತಂದರೆ ಏನು ಮಾಡಬೇಕು?
ಅಲ್ಲ, ಅವ್ರ ವೆಹಿಕಲ್ಸಲ್ಲಿ ಇದ್ದರೆ ಬರ್ಬೋದು. ಇಲ್ಲಿ ಬಸ್ಸುಗಳಿದ್ದಾವೆ.
ಆಯಿತು.
ಶಿವಮೊಗ್ಗದಿಂದ ಎನ್.ಆರ್. ಪುರ ರೋಡು, ನಂತರ ಅದು ಲಕ್ಕಿನಕೊಪ್ಪ ವೃತ್ತ ಅಂತ ಹೇಳ್ತಾರೆ, ಸರ್ಕಲ್, ಲಕ್ಕಿನಕೊಪ್ಪ ಸರ್ಕಲಲ್ಲಿ ನಿಲ್ಲಿಸಿದ್ರೆ ಅಲ್ಲಿಂದ ಒಂದು 100 ಯಾರ್ಡ್ಸ್ ಅಷ್ಟೇ
ಹಾಂ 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 ಲಕ್ಕಿನಕೊಪ್ಪ ಸರ್ಕಲ್ನ ಹತ್ರ ಇಳ್ಕೋಬೇಕು. ಹಾಂ ಹಾಂ.
ಇಳ್ಕೊಬೇಕು, ಅಲ್ಲಿ ನಡ್ಕೊಂಡು ಬರ್ಬೋದು.
ಶಿವಮೊಗ್ಗದಿಂದ ಯಾವ ಬಸ್ ಸಿಗುತ್ತೆ ಅಲ್ಲಿ ನಿಮ್ಮ ಊರಿಗೆ?
ಬೇಕಾದಷ್ಟು ಕೊಪ್ಪ, ಶೃಂಗೇರಿ ಎಲ್ಲ ಬಸ್ಸುಗಳು ಅಲ್ಲಿ ನಿಲ್ಲಿಸ್ತಾರೆ.
ಹ್ಞೂ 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 ಹ್ಞೂ
ಆ ಸರ್ಕಲಿಂದ ಒಂದು 100 ಯಾರ್ಡ್ಸ್ ಇದೆ, ನಡ್ಕೊಂಬರ್ಬೋದು ಅವರು.
ಹಾಂ. ಅಮೂಲ್ಯ ಶೋಧ ಅಂತ ಒಂದು ಬೋರ್ಡ್ ಕಾಣಿಸುತ್ತೆ.
ಇದೆ ಇದೆ, ಅಲ್ಲೇ ದೊಡ್ಡದೇ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಜೊತೆಗೆ ಇಂಡಿಕೇಟ್ ಮಾಡಿದ್ದೀನಿ ರಸ್ತೆಯನ್ನು.
ಸುಮಾರು ಎಷ್ಟು ಎಕರೆ ವಿಸ್ತೀರ್ಣದಲ್ಲಿ ಇದು ಸ್ಥಾಪಿತ ಆಗಿದೆ?
ಸುಮಾರು 1.5 ಎಕರೆ ಇದೆ ನಮ್ಮದು ಜಾಗದಲ್ಲಿ.
1.5 ಎಕರೆ ಜಾಗದಲ್ಲಿದೆ. ಹ್ಞೂ.
ಅದರ ಪಕ್ಕದ ಅಡಿಕೆ ತೋಟ ಇದೆ.
ಪ್ರಕೃತಿ ಸೌಂದರ್ಯವನ್ನು ಸವಿಯಬಹುದು, ನಾಣ್ಯ ಸಂಗ್ರಹಾಲಯವನ್ನು ನೋಡಬಹುದು.
<laughs> ಖಂಡಿತ ಖಂಡಿತ. ಆಮೇಲೆ ಸುತ್ತ ಇರತಕ್ಕಂಥ ವಾತಾವರಣ ತನ್ನದೇ ಆದಂಥ ಸೊಬಗನ್ನು ಹೊಂದಿದೆ, ತನ್ನದೇ ಆದಂಥ ಸಂಸ್ಕೃತಿಯನ್ನು ಹೊಂದಿದೆ.
ಹೌದು ಹೌದು
ಬಂದು ಎದ್ದು ಹೋಗೋದೇ ಇಲ್ಲ ಜನ, ಗಂಟೆಗಟ್ಟಲೆ ಕೂತ್ಕೊಳ್ತಾರೆ.
ಹೌದು ಹೌದು. ಆಮೇಲೆ ದೊಡ್ಡದಾದಂಥ ಒಂದು ರಥವನ್ನು ಕೂಡ ತಂದಿಟ್ಟಿದ್ದೀರಿ ಅಲ್ಲಿ.
ಅದು ಫ್ರೀ ಕೊಟ್ಟಿದ್ದು.
ಅಂದರೆ ಇಷ್ಟೆಲ್ಲ ನಿಮ್ಮ ಜೀವಮಾನದ ಅವಧಿಯಲ್ಲಿ ನೀವು ದುಡಿದ ಹಣವನ್ನು ಈ ಒಂದು ಹಣದ ಸಂಗ್ರಹಾಲಯಕ್ಕೆ ಇಟ್ಟಿದ್ದೀರಿ kandobraoh ಅವರೇ.
ಖಂಡಿತ ಖಂಡಿತ. ಈಗ ನಾನು ಸಾಲಗಾರ ಈಗ.
ಹೌದು. ಯಾಕೆಂತಂದರೆ ಇದರ ಮೌಲ್ಯವನ್ನು ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ.
ಖಂಡಿತ
ಯಾಕೆಂತಂದರೆ ಈಗ ಅಲ್ಲಿ ನಿಮ್ಮ ಹತ್ರ ಇರುವಂತಹ ಸಂಗ್ರಹಾಲಯದಲ್ಲಿ ಇರತಕ್ಕಂತಹ ಈಗಿನ ಮೌಲ್ಯವನ್ನು ಅಳತೆಗೂ ಮೀರಿ ಇರುವಂಥದ್ದು.
ಖಂಡಿತ.
ಆಗ ದಂಬಡಿ ಕಾಸು ಇರಬಹುದು, ಆದರೆ ಈಗ ಆ ದಂಬಡಿ ಕಾಸಿಗೇನೆ ಲಕ್ಷಾಂತರ ರೂಪಾಯಿನ ಕೊಡುವಂತಹ ಒಂದು.
ಹೌದು, ಇದೆ.
ಹೌದು.
ಸಿಗೋದಿಲ್ಲ ಸಿಗೋದಿಲ್ಲ ಹುಡುಗ. ಅದೇನೋ ನನ್ನ ಯೋಗ ಸರ್ ಇವೆಲ್ಲ ನಾನು ಹೆಂಗೆ ಕಲೆಕ್ಟ್ ಮಾಡಿ ನನಗೆ ಒಂದೊಂದು ಸರಿ ಕೂತ್ಕೊಂಡು ನಾನು ಯೋಚನೆ ಮಾಡ್ತೀನಿ ಅಲ್ಲೇ ಮ್ಯೂಸಿಯಮಲ್ಲಿ, ಇಷ್ಟೆಲ್ಲ ಮಾಡ್ಲಿಕ್ಕೆ ನನಗೆ ಹೇಗೆ ದೇವರು ಶಕ್ತಿ ಕೊಟ್ಟ, ಎಲ್ಲಿಂದ ಪ್ರಾರಂಭವಾಯಿತು, ಯಾರ ಯೋಗ ಇದು, ಜನಗಳ ಯೋಗನೋ ಅಥವಾ ನಮ್ಮಲ್ಲಿ ಬರತಕ್ಕಂಥವ್ರ ಯೋಗನೋ ಅನಿಸ್ತೈತೆ ನನಗೆ.
ಹ್ಞೂ ಹ್ಞೂ. ಹೌದು ಹೌದು. ಶಿವಮೊಗ್ಗದಿಂದ 15 ಕಿಲೋಮೀಟರ್ ದೂರದಲ್ಲಿ ಶೃಂಗೇರಿ ಹೋಗುವಂಥ ರೋಡ್ನಲ್ಲಿ ಸಿಗುತ್ತೆ.
ಸಿಗುತ್ತೆ.
ನಮ್ಮ ಯಾವುದೇ ಒಬ್ಬ ಶಿವಮೊಗ್ಗಕ್ಕೆ ಬರುವಂತಹ ಪ್ರವಾಸಿಗರು ಕೂಡ ಒಂದು ಸಾರಿ ಅಮೂಲ್ಯ ಶೋಧಕ್ಕೆ ವಿಸಿಟ್ ಮಾಡಲೇಬೇಕು. ಯಾಕೆ ಅಂತಂದರೆ ನಾಣ್ಯ ಸಂಗ್ರಹಾಲಯ ಹೇಗಿದೆ ಅನ್ನೋದನ್ನು ನೋಡೋದಕ್ಕಾದರೂ ಹೋಗಬೇಕು. ಅದರೊಟ್ಟಿಗೆ ಹತ್ತು ಹಲವು ಶತಮಾನಗಳಿಂದ ನಾಣ್ಯದ ಬೆಳವಣಿಗೆಯನ್ನು ತಿಳ್ಕೊಳ್ಳೋದಕ್ಕೂ ಸಾಧ್ಯ. ಇದನ್ನು ವಿಶೇಷವಾಗಿ ನಮ್ಮ ಹೈಸ್ಕೂಲ್ ಕಾಲೇಜ್ ವಿದ್ಯಾರ್ಥಿಗಳು ನೋಡಿ ನಮ್ಮ ಇತಿಹಾಸವನ್ನು ತಿಳ್ಕೊಳ್ಳೇಬೇಕು.
ಬರ್ತಾ ಇದ್ದಾರೆ.
ಒಂದು ರೀತಿಯಲ್ಲಿ ಪ್ರೇಕ್ಷಣೀಯ ಸ್ಥಳವೂ ಹೌದು, ಜ್ಞಾನದ ದೇಗುಲನೂ ಹೌದು.
ಆಮೇಲೆ ಜೊತೆಗೆ ನೆನಪು, ನಾನು ಅದಕ್ಕೆ ನೆನಪು ಅಂತ ಹೆಸರಿಟ್ಟಿದ್ದೀನಿ.
ಹೌದು. ಗತಕಾಲದ ನೆನಪನ್ನು ಮಾಡ್ಕೊಳ್ಳೋದಕ್ಕೆ ಒಂದು, ಆದರೆ ನಿಮ್ಮ ನೆನಪು ಬೇರೆ kandobraoh ಅವರೇ.
ಅಲ್ಲ, ಅದು ಸರಿ. ಆದರೆ ನಾನು ಹೇಳೋ ಸರ್, ನೋಡಿ, ನೆನಪು ಫಸ್ಟ್ ನಾವು ಯಾರಿಗೆ ನೆನೆಸ್ಕೊಬೇಕು? ನಮ್ಮ ಸೃಷ್ಟಿಕರ್ತನ ನೆನೆಸ್ಕೊಬೇಕು.
ಹೌದು.
ಎರಡನೇದಾಗಿ ನಮ್ಮ ತಂದೆ ತಾಯಿ ಅವ್ರನ್ನ ನೆನೆಸ್ಕೊಬೇಕು.
ಹ್ಞೂ
ಮೂರನೇದಾಗಿ ನಮ್ಮ ದೇಶವನ್ನು ನೆನೆಸ್ಕೊಬೇಕು.
ಹೌದು.
ಅದ್ರ ಜೊತೆಗೆ ಎಲ್ಲ ಸಹೋದರ ಸಹೋದರಿಯರು, ಭಾರತೀಯರು, ನಾವು ನಿಮ್ಮೆಂಥವರ ಆಶೀರ್ವಾದದಿಂದ ಕಳೆದು ಹೋದ ಅದು ಅರಿಯದಂಥ ವಸ್ತುಗಳನ್ನು ಸಂಗ್ರಹ ಮಾಡಿ ಮುಂದಿನ ಪೀಳಿಗೆ ಕೊಡತಕ್ಕಂಥ ಒಂದು ಯೋಗ ನನಗೆ ನೀವೆಲ್ಲ ಕಲ್ಪಿಸ್ಕೊಟ್ಟಿದ್ದೀರಾ. ಅದಕ್ಕೆ ನಾನು
ಇತಿಹಾಸದ ಪ್ರಾಧ್ಯಾಪಕರಾಗಿರುವುದರೊಟ್ಟಿಗೆ ಇತಿಹಾಸವನ್ನು ಕಟ್ಟುಕೊಟ್ಟಿದ್ದೀರಿ kandobraoh ಅವರೇ.
ಎಲ್ಲವರ
ಇತಿಹಾಸದ ಕಟ್ಟುವಿಕೆ ಇಷ್ಟಕ್ಕೆ ನಿಲ್ಲಬಾರದು, ಕಟ್ಟಿದಂತಹ ಇತಿಹಾಸವನ್ನು ಉಳಿಸಬೇಕು.
ಉಳಿಸ್ಬೇಕು,
ನಮ್ಮ ಎಲ್ಲ ವಿದ್ಯಾರ್ಥಿಗಳು ಅದನ್ನು ಕಟ್ಟಿಕೊಳ್ಳಬೇಕು. ಯಾಕೆಂತಂದರೆ ಇತಿಹಾಸವನ್ನು ಕಟ್ಟುವುದು ಅಷ್ಟು ಸುಲಭ ಅಲ್ಲ. ಕಟ್ಟಿದ ಇತಿಹಾಸವನ್ನು ನೋಡುವುದು, ಅನುಭವಿಸುವುದು, ಉಳಿಸೋದು, ಬೆಳೆಸೋದು, ಇವೆಲ್ಲವೂ ಕೂಡ ನಮ್ಮ ಕರ್ತವ್ಯ ಆಗಬೇಕು.
ಉಳಿಸ್ಕೊಡೋದು, ಉಳಿಸೋದು
ಅದಕ್ಕೇ ಶಿವಮೊಗ್ಗದಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿರತಕ್ಕಂತಹ ನಿಮ್ಮ ಅಮೂಲ್ಯ ಶೋಧ ವಸ್ತು ಸಂಗ್ರಹಾಲಯಕ್ಕೆ, ಇದು NR ಪುರ ರೋಡ್ನಲ್ಲಿದೆ. ಪ್ರತಿಯೊಬ್ಬರು ವಿಸಿಟ್ ಮಾಡಲಿ. ವಾರದ ಎಲ್ಲ ದಿನಗಳು ಕೂಡ ಅದು ಓಪನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇರುತ್ತೆ ಇರುತ್ತೆ. ಹೌದು, ಬಟ್ ನಾನು 2-3 ದಿನ ಮಾತ್ರ ಇರ್ತೀನಿ, ಶನಿವಾರ ಭಾನುವಾರ.
ಅಂದರೆ ಅದು ಎಷ್ಟು, 10 ಗಂಟೆಯಿಂದ 5 ಗಂಟೆ ಏನಂತ?
ಹೌದು, 10ರಿಂದ 5 ಗಂಟೆ ಅಲ್ಲೇ ಇರ್ತಾರೆ, ಅವ್ರು ತೋರಿಸ್ತಾರೆ.
ಹಾಂ,
ಇದ್ದೀನಿ.
ಅದಕ್ಕೇನಾದರೂ ಫೀಸ್ ಇಟ್ಟಿದ್ದೀರಾ?
ಹೌದು, 50 ರೂಪಾಯಿ ಮಾಡಿ.
ಹಾಂ, 50 ರೂಪಾಯಿ ಫೀಸ್ ಇಟ್ಟಿದ್ದೀರಿ.
ಹಾಂ, ಮಕ್ಕಳಿಗೆ ಕಡಿಮೆ.
ಬಂದು ವಿಸಿಟ್ ಮಾಡಲಿ, ನೋಡಲಿ, ಜ್ಞಾನವನ್ನು ಬೆಳೆಸ್ಕೊಳ್ಳಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಇದುವರೆಗೂ ಶಿವಮೊಗ್ಗ ಲಕ್ಕಿನಕೊಪ್ಪ ಸರ್ಕಲ್ ಎನ್ಆರ್ಪುರ ರಸ್ತೆಯಲ್ಲಿ ಸ್ಥಾಪಿತವಾದ ಅಮೂಲ್ಯ ಶೋಧ ನಾಣ್ಯ ಹಾಗೂ ಮಲೆನಾಡಿನ ವಸ್ತು ಸಂಗ್ರಹಾಲಯದ ಸ್ಥಾಪಕರಾದ kandobraoh ಅವರೊಂದಿಗೆ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಇದುವರೆಗೆ ಇವರೊಂದಿಗೆ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.